ವಚನಕಾರರ ಮೂಲ ಧ್ಯೇಯನ ನಮಗೆ ಗೊತ್ತಾಗೋಲ್ದು, ವಚನಕಾರರ ಮೂಲ ತಳನ ನಮಗೆ ಗೊತ್ತಾಗೋಲ್ದು. ಎಷ್ಟು ಚಂದ ಹೇಳ್ಯಾರ ಅವ್ರು, ಎಷ್ಟು ಸೂಕ್ಷ್ಮವಾಗಿ ಹೇಳ್ತಾರ ಅವ್ರು. ವೇದಾಂತಿಯ ಜ್ಞಾನವಾದದಲ್ಲಿ ಹೋಯಿತು, ಸಿದ್ಧಾಂತಿಯ ಜ್ಞಾನ ಸಾಧನೆಯಲ್ಲಿ ಹೋಯಿತು, ವ್ಯಾಪಾರಿಯ ಜ್ಞಾನ ದ್ರವ್ಯಾರ್ಜನೆಯಲ್ಲಿ ಹೋಯಿತು, ಕ್ರಿಯಾವಂತನ ಜ್ಞಾನ ನಡೆಯಲ್ಲಿ ಹೋಯಿತು. ಇವೆಲ್ಲ ಜ್ಞಾನಗಳು ಭವಕ್ಕೆ ಕಾರಣವಲ್ಲದೆ ಭವರಹಿತವಾದ ಜ್ಞಾನ ದೊರಕುವುದು ದುರ್ಲಭವಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂದ. ಭವರಹಿತವಾದ ಜ್ಞಾನ ಅಂದ್ರೇನು? ನಾವು ಗಳಿಸಿದ ಜ್ಞಾನ ನಮ್ಮ ನಿಯಂತ್ರಣದಾಗಿರ್ಬೇಕಂತ, ಅದು ಮತ್ತೊಂದರ ನಿಯಂತ್ರಣದಾಗಿರಬಾರ್ದು. ನಾವು ಕಂಡುಕೊಂಡ ಶಕ್ತಿ ಸಾಮರ್ಥ್ಯ ನಮ್ಮ ನಿಯಂತ್ರಣದಾಗಿರ್ಬೇಕು. ಬಹಳ ಮಂದಿ ಬಹಳ ಸಾಧಿಸಿದ್ರೆ ಖರೆ, ಆದ್ರೆ ಏನ್ ಮಾಡೋದು, ಬುದ್ಧಿ ಸುಮಾರು, ಅದು ವಿಕಾರ ಕೆಟ್ಟರು, ಏನೇನೋ ಕಟ್ಟಿದ್ರು, ಏನೇನೋ ಮಾಡಿದ್ರು, ಕೊನೆಗೆ ತಮ್ಮ ನಿಯಂತ್ರಣ ತಪ್ಪಿಬಿಟ್ರು ಅವರೆಲ್ಲ. ಸಿದ್ಧರು, ಸಾಧ್ಯರು, ವೇದ್ಯರು, ಕವಿತ್ವ ಸಾಧಕರು ಇವರೆಲ್ಲರೂ ಕಳವಳಿಸಿ ಹೋದರು. ಗುಹೇಶ್ವರನ ಶರಣ ಸಂಗನ BASAVANNA ಲಿಂಗ ಪ್ರಾಣಿಯಾಗಿ, ಜಂಗಮ ಪ್ರಾಣಿಯಾಗಿ ಸಮಾಜಕ್ಕೆ ಸಲೋ ದಾರಿ ತೋರಿಸಿದ ಅಂತ ಹೇಳ್ತಾರೆ ಪ್ರಭುದೇವರು. ಸರಿಯಾದ ಮಾರ್ಗವನ್ನು BASAVANNAವ್ರು ಕೊಟ್ಟರು. ನಮಗಿಷ್ಟೆಲ್ಲಾ ತಿಳ್ಕೊಂತೀವಿ, ಶರೀರದ ಬಗ್ಗೆ ನಮಗೆ ಸರಿಯಾಗಿ ಜ್ಞಾನ ಇಲ್ಲ, ಶರೀರದೊಳಗಿರ್ತಕ್ಕಂಥ ಮನಸ್ಸಿನ ಬಗ್ಗೆ ನಮಗೆ ಸರಿಯಾದ ತಿಳುವಳಿಕೆ ಇಲ್ಲ, ಆತ್ಮದ ಬಗ್ಗೆ ನಮಗೆ ಸರಿಯಾದ ತಿಳುವಳಿಕೆ ಇಲ್ಲ, ಇವುಗಳ ಬಗ್ಗೆ ಏನೂ ನಮಗೆ ಗೊತ್ತೇ ಇಲ್ಲ. ಸುಮ್ಮನೆ ಬರೀ ವೈಚಾರಿಕತೆ ಅಂತ ತಿಳ್ಕೊಂಡು ಜಗ್ಗ ಓದ್ತೀವಿ, ಭಾಷಣ ಮಾಡ್ಕೊಂತ ಹೊಕ್ಕಿವಿ, ಆದ್ರೆ ನಮ್ಮ ಒಳಗನ ಇಷ್ಟಕ್ಕೊಂದ ಅದಾವ, ಇವುಗಳ ಬಗ್ಗೆ ನಾವ್ ಯಾರು ತಿಳ್ಕೊಳಕ ತಯಾರಿಲ್ಲ ನೋಡ್ರಿ. ಅದಕ್ಕ ನಮ್ಮ ಜವನ ಬಾಯಲ್ಲಿ ನಮ್ಮ ಬಾಲ ಸಿಕ್ಕೊಂಡೈತೆ ಅಂತ ಯಾವಾಗ ಈ ದೇಹಕ್ಕ ಪ್ರಾಣ ಅನ್ನುವಂಥದ್ದು ಒಡೆದು ಹೊರಗೆ ಹೋಗತ್ತೆ ಗೊತ್ತಿಲ್ಲ. ಆ ಪ್ರಾಣ ಲಿಂಗ ಪ್ರಾಣಿ ಆಯ್ತಂದ್ರ ಅದು ಸಾಧಕನ ಕೈಯಾಗಿರ್ತೈತೆ ಅಂತ ನೋಡಿ. ಅವಾಗ ಇಚ್ಛಾಮರಣ ಅಂತ ಕರೀತಾರ. ಅವ ಹೇಳಿದಂಗ ಅದು ಕೇಳ್ತತೆ ಅಂತ ನೋಡಿ. ಇಚ್ಛಾಮರಣ ಕೆಲವರು ಹೇಳುವಾದ್ರು, ಆತಪ್ಪ ನಂದು ಮುಗೀತು, ನಾವು ಬರ್ತೀವಿ ಅಂತ ಹೇಳಿದ್ರು. BASAVANNAನವರ ಜೀವನ ಚರಿತ್ರೆಯಲ್ಲಿ ಅವ್ರ ಲಿಂಗವನ್ನು ನೋಡ್ಕೊಂತ ಕೂತ್ರೆ ಕಲ್ಯಾಣದಲ್ಲಿ ಯಾರಾದ್ರೂ ಶರಣರು ಶರೀರವನ್ನು ಬಿಟ್ಟು ಬಿಟ್ರೆ ಹೋಗಿ ಬಿಡ್ತಿತ್ತಂತದ್ದು, ಹೋಗಿ ಅವರ ಪ್ರಾಣ ಚೈತನ್ಯ ಹೋಗಿ ಸುತ್ತು ಹರಿತಿತ್ತಂತದ್ದು. ಅವರ ಜೀವನ ಇದರಲ್ಲಿ ಬರ್ತತಿ. ಇದನ್ನ ಬಂಡಾಯದ ನೆಲೆಗಟ್ಟಿನಲ್ಲಿ, ವೈಚಾರಿಕ ನೆಲೆಗಟ್ಟಿನಲ್ಲಿ ನೋಡಕ್ ಆದ್ರೂ ಸಿಗುದಿಲ್ಲ. ಇದನ್ನ ಶಿವಯೋಗದ ತಳಹದಿಯ ಮೇಲೆ ನೋಡಿದ್ರೆ ನಮಗೆ ಸರಿಯಾದ ತತ್ವ ಸಿಗುತ್ತೈತಿ. ವೈಚಾರಿಕತೆ ಹೇಳ್ರಿ ನೀವು, ಕಲಬೇಡ ಕೊಲಬೇಡ ಅಂತ ಹೇಳ್ರಿ, ದೈವೇ ಧರ್ಮದ ಮೂಲ ಅಂತ ಹೇಳ್ರಿ, ಲೋಕದ ಡೊಂಕ ನೀವೇ ಕಿತ್ತಿದ್ದೀವ್ರಿ ಅಂತ ಹೇಳ್ರಿ, BASAVANNAನವ್ರನ್ನ ಅಲ್ಲಿ ಬಳಕೆ ಮಾಡ್ಕೊಡ್ರಿ. ಆದ್ರೆ ಎಲ್ಲಾದ್ರಾಗೂ ವೈಚಾರಿಕತೆನ ಒಯ್ಬೇಡ್ರಿ. ಕೆಲವೊಂದು ನಂಬಿಕೆಗಳ ತಳಹದಿಯ ಮೇಲೆ ನಿಂತಿದ್ದಾವೆ, ಕೆಲವು ನಂಬಿಕೆಯ ತಳಹದಿಯ ಮೇಲೆ. ಅವ್ರು ಏನು ಶಿವಯೋಗಿ, ಈಗ ಬಹಳ ಮಂದಿ ನಮ್ಮಲ್ಲಿ ಸಾಹಿತಿಗಳದಾರ, ಶಟಸ್ಥಲದ ಬಗ್ಗೆ ಟೀಕೆಯನ್ನ ಬರದಾರ, ಟಿಪ್ಪಣಿಗಳನ್ನ ಬರದಾರ. ಬಹಳ ಮಂದಿ ನಮ್ಮಲ್ಲಿ ಸಾಹಿತಿಗಳದಾರ, ಸ್ಥಳಗಳ ಬಗ್ಗೆ ಬಹಳ ಚಂದ ವಿಂಗಡಣೆ ಮಾಡ್ಯಾರ. ಅವರಿಗೆ ತಾಡೋಲೆಗಿದ್ದದ್ದು ಪುಸ್ತಕಕ್ಕೆ ಪ್ರಿಂಟ್ ಮಾಡಿ ಗೊತ್ತಿರ್ತೈತೆ ಹೊರತು ಬದುಕಿನಾಗ ಸ್ಥಳ ಅಳವಟ್ಟಿರುದಿಲ್ಲ. ಪುಸ್ತಕ ತಾಡೋಲೆಗಿರ್ತಾವ, ತಾಡೋಲೆಗಿದ್ದಂತ ವಚನಗಳನ್ನ ಬುಕ್ ಪ್ರಿಂಟ್ ಮಾಡಿರ್ತಾರ, ಅವನ್ನ ಪ್ರಿಂಟ್ ಮಾಡಿರ್ತಾರ, ಅದರಲ್ಲಿ ಪರಿಷ್ಕರಣೆ ಮಾಡಿರ್ತಾರ, ಶಬ್ದಗಳ ಜೋಡಣೆ ಮಾಡಿರ್ತಾರ, ಎಲ್ಲರ ಏನಾರಾಗಿದ್ರೆ ತಿದ್ದಿರ್ತಾರ. ಆದ್ರ ಆ ವಚನಗಳು ಅವ್ರ ಬದುಕಿನಾಗ ಪಚಿನಾಗಿರುದಿಲ್ಲ, ಅವ್ರಿಗೆ ಸ್ಥಳನ ಅಳವಟ್ಟಿರುದಿಲ್ಲ. ನಮ್ಮಲ್ಲಿ ಒಬ್ಬ ದೊಡ್ಡ ಸಾಹಿತಿ ಇದ್ದ, ಜಗ್ಗ ವಚನಗಳ ಬಗ್ಗೆ ಪುಸ್ತಕ ಬರದ. ಅವನ ಹಣೆ ಮ್ಯಾಗ ಇವತ್ತಿಗೂ ಸಾಯು ಮಠ ಕಾಣ್ಲಿಲ್ಲ, ಕೊಳಗ ಲಿಂಗನ ಕಾಣ್ಲಿಲ್ಲ. ಕೇಳಿದ್ರೆ ಏನ್ ಹೇಳ್ತಿದ್ದ, ಅದ್ರ ಅವಶ್ಯಕತೆ ಇಲ್ರಿ ಅಂತ ಹೇಳ್ಬಿಟ್ಟ ನೋಡ್ರಿ.
ಏನಾಗಬಾರದು ಪರಿಸ್ಥಿತಿ. ಅದಕ್ಕೆ ಈ ರೀತಿ ದ್ವಂದ್ವಗಳ ನಿಲುವು ನಮ್ಮಲ್ಲಿ ಅದಾವ. ಹಂಗಲ್ಲ, ಸರಿಯಾಗಿ ಬಸವ ಭಕ್ತನಾಗಬೇಕಂದ್ರ, ಶರಣ ಸಾಧಕನಾಗಬೇಕಂದ್ರ ಮೊದಲ ಅವನಿಗೆ ಹಣಿ ಮೇಲೆ ಭಸ್ಮ ಬೇಕು, ಕೊರಳಾಗ ರುದ್ರಾಕ್ಷಿ ಬೇಕು, ಅಂಗದ ಮ್ಯಾಗ ಲಿಂಗ ಬೇಕು, ದಿನಕ್ಕೆ ಒಮ್ಮೆ ಅವ ಶಿವಯೋಗ ಮಾಡಾಕ ಬೇಕು. ಅಂದಾಗ ಶರಣ ತತ್ವದಾಗ ಹತ್ರದಾನಂತ, ಒಂದೇ ಮೆಟ್ಲಿಗೆ ಅದಾನಂತವ. ಸುಮ್ಮನೆ ಕೇಳಿ ಎತ್ ಹೊಕ್ಕಾನಂದ್ರ ಅದಾಗಿನ ಪೂರ್ತಿದ ಸುಖ ಆಕತಿ. ಎಷ್ಟು ಸೂಕ್ಷ್ಮ ವಿಚಾರಗಳನ್ನು ಹೇಳ್ಯಾರ ಶರಣರಂದ್ರ, ಮೊದಲು ವಿಭೂತಿಯನ್ನು ಧರಿಸಂತಾರ, ರುದ್ರಾಕ್ಷಿ ಕಟ್ಕೋ ಅಂತಾರ, ಲಿಂಗ ಕಟ್ಕೋ ಅಂತಾರ. ಮೊದಲನೇ ಸ್ಟೆಪ್ ಹೇಳ್ತಾರ. ಎರಡನೇ ಸ್ಟೆಪ್ ಏನ್ ಹೇಳ್ತಾರ? ವಿಭೂತಿಯ ಪೂಸಿದರೇನು ಮನ ಹಸನಾಗದ ನಕ್ಕ ಕತ್ತೆ ಹೊರಳಾಡಿದಂತಾಯಿತ್ತಯ್ಯ. ನೋಡು, ಮತ್ತೆ ಅಲ್ಲಿ ಬೇಯಾಕ ಚಾಲು ಮಾಡ್ತಾರ. ರುದ್ರಾಕ್ಷಿಯ ಧರಿಸಿದಡೇನು ಕರ್ಣೇಂದ್ರಿಯಗಳ ಗುಣ ಅಳಿಯದ ನಕ್ಕ ಏರೆಂಡ ಗಿಡ ಗೊನೆಯ ಬಿಟ್ಟಂತಾಯಿತ್ತು ಅಂತ ಹೇಳ್ತಾರೆ. ಲಿಂಗವ ಕಟ್ಟಿದಡೇನು ಹೊಟ್ಟೆಯ ಮೇಲೆ ಕಟ್ಟೋಗರವ ಕಟ್ಟಿಕೊಂಡಡೆ ಹೊಟ್ಟೆ ತುಂಬಬಲ್ಲುದೆ, ಕಟ್ಟಿದ್ದು ಕಲ್ಲಾಯಿತ್ತು ಅಂತ ಹೇಳ್ತಾರೆ. ಅಂದ್ರೇನು, ಮೊದಲಕ ಕಟ್ಕೋ ಅಂದ್ರು, ಉಪಾಯದಿಂದ ಹೇಳಿದ್ರು ಕಟ್ಕೋ ಅಂದ್ರು. ಎರಡನೇ ಸಲ ಬರೀ ಕಟ್ಕೊಂಡು ಸುಮ್ಮನೆ ಕುಂದ್ರ ಬೇಡ, ಸಾಧನ ಮಾಡ್ಲಿಲ್ಲ ಅಂತಂತಂದ್ರ ಇವು ಹಿಂಗ ನೋಡು ಅಂತ ಹೇಳಿದ್ರು. ಅಂದ್ರೆ ವಚನಕಾರರು ಮೊದಲು ಕಟ್ಕೋ ಅಂತ ಹೇಳ್ತಾರ. ಕಟ್ಕೊಂಡ ಮೇಲೆ ಸುಮ್ಮನೆ ಕುಂದ್ರ ಬೇಡ, ಸಾಧನ ಮಾಡು, ಸಾಧನ ಮಾಡು. ಹೊಲದಾಗ ಬರೀ ಬಿತ್ತಿ ಕುಂದ್ರ ಬೇಡ, ಪೀಕ್ ಬರೋ ಮಟ್ಟ ಕಳೆ ತೆಗಿ, ಕಸ ತೆಗಿ, ಎಡಿ ಬಡಿ, ಆಮೇಲೆ ಪೀಕ್ ಬರ್ತತೆ ಅಂತಾರ. ಸುಮ್ಮನೆ ಕಟ್ಕೊಂಡಿದ್ದು ಬಿಟ್ರ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರ. ಅದಕ್ಕೆ ನಾ ಹೇಳ್ತೀನಿ, ನಡೆ ನುಡಿ ಎರಡೂ ಸಮ್ಮತವಾದದ್ದ ಶರಣ ಧರ್ಮ. ಇದನ್ನ ಬಿಟ್ಟು ಹೋದ್ರೆ ಅಂದ್ರೆ ನಿಮಗೆ ಸಿಗೋದೇ ಇಲ್ಲಿದು, ಇದನ್ನ ಬಿಟ್ಟು ಹೋದ್ರೆ ಸಿಗದೇ ಇಲ್ಲಿದು ನೋಡ್ರಿ. ಅದಕ್ಕೆ ವಚನಕಾರರು ಶರೀರ ಮತ್ತು ಮನಸ್ಸು ಮತ್ತು ಆತ್ಮ ನೋಡ್ರಿ. ಬಹಳ ಮಂದಿ ನನ್ನ ಪ್ರಶ್ನೆ ಮಾಡ್ತಾರೆ. ಏನಂತ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಒಳಗ ಆತ್ಮಲಿಂಗ ಇದ್ದಾಗ ಹೊರಗೆ ಲಿಂಗ ಯಾಕೆ ಬೇಕು ಅಂತ ಕೇಳ್ತಾರೆ. ವೇದಾಂತಿಗಳು ಕೇಳ್ಯಾರ ಈ ಮಾತು. ನಾನು ಪ್ರಶ್ನೆ ಮಾಡ್ತೇನೆ, ಒಳಗ ಆತ್ಮಲಿಂಗ ಐತಿ, ಇದನ್ನ ಯಾಕೆ ಕಟ್ಟಿದ್ರಿ? ಒಳಗ ಆತ್ಮ ಸುದ್ದಿ ಇದ್ದು ಬಿಟ್ರೆ ಸಾಕಲ್ಲ, ಅಹಂ ಬ್ರಹ್ಮಾಸ್ಮಿ ಹಿಂಗ ಮಾಡಿಬಿಡು, ಮುಗಿದೋತು. ಬಹಳ ಸರಳ ಅಲ್ಲ, ಇದು ಯಾಕೆ ಬೇಕು ಅಂತಾರ. ಹಂಗಾರ ಒಂದು ಮಾತು ನೆನಪಿಟ್ಟುಕೊಳ್ರಿ ನೀವು, ಬಹಳ ಸೂಕ್ಷ್ಮ ಹೇಳ್ತೇನೆ. ಆತ್ಮಲಿಂಗನೋ ಒಳಗೈತಿ ಕರೆ, ಹೊರಗಿಷ್ಟು ಲಿಂಗ ಯಾಕೆ ಬೇಕು ಅನ್ನೋದಕ್ಕ ಚನ್ನಬಸವಣ್ಣವ್ರು ಹೇಳ್ತಾರ, ತೊಟ್ಟಿಲದ ಕೂಸಿಗೆ ಜೋಗುಳವ ಹಾಡುವರಲ್ಲದೆ ಹೊಟ್ಟೆಯೊಳಗಿನ ಕೂಸಿಗೆ ಜೋಗುಳವ ಹಾಡುವರೆ. ಏನದು ಎಷ್ಟು ಸೂಕ್ಷ್ಮ ಹೇಳ್ಯಾರ ಅವ್ರು. ಅಲ್ಲಪ್ಪ, ಲಿಂಗ ಯಾಕೆ ಬೇಕಂತೀರಿ ನೀವು? ಕೂಸು ಹೊಟ್ಯಾಗ ಐತಿ ಕರೆ, ಹೊಟ್ಯಾಗಿನ ಕೂಸಿಗೆ ಏನು ಜೋಗಳ ಹಾಡಕ್ ಬರ್ತತೆ, ಹಾಲುಗಡಗ ಹಾಕಾಕ ಬರ್ತತೆ, ಎತ್ಕೊಳಕ್ ಬರ್ತತೆ, ಮುತ್ತು ಮಾಡಾಕ್ ಬರ್ತತೆ? ಹೊಟ್ಟೆ ಅಂದ್ ಹೊಟ್ಯಾಗ ಅದು. ಯಾವಾಗ ಹೊಟ್ಟೆಯಾಗಿನ ಕೂಸು ದಿನ ತುಂಬಿ ತಾಯಿ ತೊಡಿ ಮ್ಯಾಗ ಬಂದು ಆಡಾಕತ್ತಂದ್ರ ತಾಯಿಗೆ ಖುಷಿ ಆಕತಿ, ತಂದಿಗೆ ಖುಷಿ ಆಕತಿ, ಮನೆ ತುಂಬಾ ಸಂತೋಷ ಆಕತಿ, ಎಲ್ಲರೂ ಎತ್ಕೊಂತಾರ, ಆಡಸ್ತಾರ, ಮುದ್ದು ಮಾಡ್ತಾರ. ಆದ್ರ ಆ ಕೂಸು ಹೊರಗೆ ಬಂದು ತಾಯಿ ತೊಡಿ ಮೇಲೆ ಆಡಿದಾಗ ಸುಖ ಆಕತಿ ಹೊರತು ಒಳಗ ಇದ್ರ ಸುಖ ಆಗುದಿಲ್ಲ. ಹಂಗ ಆತ್ಮಲಿಂಗ ಒಳಗೈತಿ ಕರೆ, ಆದ್ರೆ ಏನ್ ಮಾಡೋದು, ಅದನ್ನ ಎತ್ಕೊಳಕ್ಕೂ ಬರೋದಿಲ್ಲ, ಮುದ್ದು ಮಾಡಕ್ಕೂ ಬರೋದಿಲ್ಲ, ಅದನ್ನ ನೋಡಕ್ಕೂ ಬರೋದಿಲ್ಲ. ಯಾವಾಗ ಆತ್ಮಲಿಂಗ ಹೊರಗ ಸದ್ಗುರುವಿನ ಕೃಪೆಯಿಂದ ಇಷ್ಟಲಿಂಗವಾಗಿ ಅಂಗೈಯನ್ನು ತೊಟ್ಟಿಲದಲ್ಲಿ ಆಡಕತ್ತ, ಅವನ ಜೊತೆ ಹಾಡಬಹುದಂತ, ನೋಡ್ಬೋದಂತ, ಕೂಡ್ಬೋದಂತ, ಅವನೇ ನಾನಾಗ್ಬೋದಂತ, ನಾನೇ ಅವನಾಗ್ಬೋದಂತ. ಎಷ್ಟು ಸರ ಹೇಳ್ತಾರ ನೋಡಿ. ಇಷ್ಟಲಿಂಗ ಬೇಕು.
ಇಷ್ಟಲಿಂಗ ಇರ್ಲಿಕ್ಕಂತಂದ್ರ ಪ್ರಾಣಲಿಂಗ ಭಾವಲಿಂಗ ಕಾಣಕ ಸಾಧ್ಯ ಇಲ್ಲ. ನಿಮ್ಮ ಧರ್ಮ ನಿಂತಿರೋದು ಲಿಂಗದ ಮ್ಯಾಗ ನಿಂತೈತಿ. ಲಿಂಗ ತೆಗೆದು ಒಗದ್ರೆ ಅಂದ್ರೆ ಹೊತ್ತ ನಿಮ್ಮ ಧರ್ಮ ಸತ್ಯಾನಾಶ ಹೋಯ್ತು. ಇಲ್ಲ ಇಲ್ಲ. ಅದಕ್ಕೆ ಅಂತಿಂತ ಬಂಡಾಯವಾದಿಗಳ ಮಾತು ಕೇಳಬೇಡ್ರಿ. ಅವ್ರೇನ್ ಹೇಳ್ತಾರ, ಲಿಂಗಾನು ಬೇಡ ಏನು ಬೇಡ ಅಂತ ಹೇಳ್ತಾರ. ಇದು ಬೇಕಾ? ಇದು ಮೊದಲು ಫಂಡಮೆಂಟಲ್, ಇದು ಬೇಕಾ? ಏಣಿನ ಇಲ್ಲ ಅಂದ್ರೆ ಮಾಳಿಗೆ ಏನಿರಾವ್ ನೀನು? ಇಲ್ಲ. ಮೆಟ್ಲಿಲ್ಲ ಅಂದ್ರೆ ಏನ್ ಏರ್ ಬರಾವ್ ನೀನು? ಮೆಟ್ಲು ಬೇಕಪ್ಪ, ಹಂಗ ಲಿಂಗ ಬೇಕದು. ಇಷ್ಟಲಿಂಗ, ಕಾಯಕ್ಕೆ ಇಷ್ಟಲಿಂಗ, ಪ್ರಾಣಕ್ಕೆ ಪ್ರಾಣಲಿಂಗ, ಭಾವಕ್ಕೆ ಭಾವಲಿಂಗವೆಂದು ಹೇಳಲ್ಪಟ್ಟಿತ್ತಯ್ಯ. ಅಂಗೈಯೊಳಗಿನ ಇಷ್ಟಲಿಂಗದೊಳಗೆ ದೃಷ್ಟಿ ಇಟ್ಟಾಗನ ಪ್ರಾಣಲಿಂಗ ಭಾವಲಿಂಗಗಳ ಅನುಸಂಧಾನ ಆಕತಿ ಅಂತ. ಅದನ್ನು ಬಿಟ್ಟು ಬರೀ ಕಣ್ಣು ಮುಚ್ಕೊಂತ ಕುಂತೆ ಧ್ಯಾನ ಮಾಡಕತ್ತೆ ಅಂತಂತಂದ್ರ ಅಲ್ಲಿ ಮನಸ್ಸು ನಿಲ್ಲೋದಿಲ್ಲ, ಧ್ಯಾನ ಆಗೋದಿಲ್ಲ. ಅಲ್ಲಿ ಸಂಕಲ್ಪ ವಿಕಲ್ಪಗಳ ಭ್ರಾಂತಿ ಕಾಡ್ತಾವ. ಅದಕ್ಕೆ ಹೇಳ್ತಾರ ಪ್ರಭುದೇವರು. ಏನ್ ಹೇಳ್ತಾರಂದ್ರ, ಧ್ಯಾನದಲ್ಲಿ ಅಧ್ಯಾತ್ಮದಲ್ಲಿ ಕಂಡೆನೆಂಬುದು ಜೀವನಲ್ಲದೆ ಪರಮನಲ್ಲ ನೋಡ ಅಂತ ಹೇಳ್ತಾರೆ. ಮತ್ತೆ ಬರೀ ಕಣ್ಣು ಮುಚ್ಕೊಂಡು ಕುಂತಿ ಅಂದ್ರೆ ಒಳಗೆ ಅಹಂ ಬ್ರಹ್ಮಾಸ್ಮಿ ಆಕತಿ, ಆದ್ರ ದಾಸೋಹಂ ಭಾವ ಬರೋದಿಲ್ಲ ಅಂತ ಹೇಳ್ತಾರ. ಅದಕ್ಕೆ ನಮ್ಮದು ಲಿಂಗ ಮಾರ್ಗವೇ. ಇದು ಅಂಗೈ ಒಳಗೆ ಬರ್ತೈತಿ. ಇದನ್ನು ನೋಡ್ತೀವಿ, ಇದ್ರ ಕೂಡ ಆಡ್ತೀವಿ, ಇದನ್ನು ಪೂಜಿಸ್ತೀವಿ, ಲಿಂಗಮುಖವಾಗಿ ನೋಡ್ತೀವಿ, ಲಿಂಗಮುಖವಾಗಿ ಹಾಡ್ತೀವಿ. ಯಾವಾಗ ಲಿಂಗ ಪೂಜೆ, ಲಿಂಗಾನುಷ್ಠಾನ, ಲಿಂಗ ಸಾಧನೆ ನಡಿತೈತಿ, ಅವಾಗ ನಮ್ಮ ಇಂದ್ರಿಯಗಳೇನದಾವಲ್ಲ ವಿಷಯ ಪಥವನ್ನ ಬಿಡ್ತಾವಂತ, ಲಿಂಗ ಪಥಕ್ಕೆ ಹೊಕ್ಕಾವಂತ. ಲಿಂಗ ನೋಡಿ ನೋಡಿ ಕಣ್ಣಿನೊಳಗಿರ್ತಕ್ಕಂಥ ಸೂತಕ ಹೊಕ್ಕತೆ ಅಂತ, ರೂಪವನ್ನು ಬಯಸ್ತತಂತಿದು. ಬರೇ ಚಂದಂದು ನೋಡಿನಂತಂತ ಆ ಕುಹಕ ರೂಪ ಹೋಗಿಬಿಡ್ತತೆ ಅಂತ, ಲಿಂಗ ರೂಪನ ಕಾಣ್ತೈತಿ. ಕಿವಿ ಬರೇ ಸೂತಕವನ್ನ ಕೇಳ್ತತೆ ಅಂತ, ಸೂತಕವನ್ನ ಕೇಳಿ ಕೇಳಿ ಕುಹಕ ಶಬ್ದಗಳನ್ನ ಕೇಳಿ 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 ಬದುಕ ಒಂದು ನಮೂನಿ ಸೂತಕಾಗಿ ಹೋಗ್ಬಿಡ್ತತೆ ಅಂತ. ಯಾವಾಗ ಲಿಂಗ ನುಡಿಗಳನ್ನ ಕಿವಿ ಕೇಳಕ್ ನಿಂದಿರ್ತೈತಿ, ಕಿವಿಯ ಸೂತಕ ಕಳ್ಕೊಂಡ್ ಹೋಗತೈತಿ ಅಂತ. ಯಾವಾಗ ನಾಲಿಗೆ ಪಾದೋದಕ ಪ್ರಸಾದದ ರುಚಿ ತೋಳಕ್ ಹೋಗತಿ, ಅವಾಗ ನಾಲಿಗೆ ವಿಷಯ ಪಥವನ್ನು ಬಿಟ್ಟು ಬಿಡ್ತತೆ ಅಂತ. ಯಾವಾಗ ಚರ್ಮ ಲಿಂಗದ ಸ್ಪರ್ಶವನ್ನ ಮಾಡ್ತತಿ, ಚರ್ಮ ತನ್ನ ವಿಷಯ ವಾಸನೆಯನ್ನು ಬಿಡ್ತತೆ ಅಂತ. ಯಾವಾಗ ನಾಸಿಕ ಆ ಲಿಂಗ ಜಂಗಮದ ವಾಸನೆಯನ್ನು ಗ್ರಹಿಸ್ತೈತಿ, ಅವಾಗ ನಾಸಿಕ ತನ್ನ ವಿಷಯ ಪಥ ಬಿಡ್ತತಿ. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಪು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಶರಣ ಶುದ್ಧ ಸ್ವಚ್ಛ ಕನ್ನಡಿ ಆಗಿಬಿಟ್ಟ. ಎಲ್ಲಿ ಮುಟ್ಟಿದ್ರು ಬೆಲ್ಲನ, ಕಲಸಕ್ರಿ ಎಲ್ಲಿ ಕಡಿದ್ರು ರುಚಿನ. ಅದಕ್ಕ ಹೇಳ್ತಾರ ನಮ್ಮಲ್ಲಿ ಕಾಡು ಸಿದ್ದೇಶ್ವರ ಅಂತ ಒಬ್ರು ಬರ್ತಾರ. ಏನ್ ಹೇಳ್ತಾರ ಅಂತಂದ್ರ, ಶರಣರು ಹೆಂಗದಾರಂದ್ರ, ಓಸು ಮಂದಿ ಹೆಂಗದಾರಂದ್ರ, ಉತ್ತತ್ತಿಯಂತೆ ನೇರಳೆಯ ಫಲದಂತೆ ಇಪ್ಪರಯ್ಯ ಸ್ವರ್ಗಲೋಕದವರು. ಸ್ವರ್ಗಲೋಕದವ್ರು ಹೆಂಗದಾರಂದ್ರ ಉತ್ತತ್ತಿ ಹಂಗ ನೇರಳೆ ಫಲದಂಗ ಸ್ವರ್ಗಲೋಕದವ್ರು ಅದಾರ. ಸುಮ್ಮನೆ ಹೇಳ್ತಾರ, ಮತ್ ಸ್ವರ್ಗ ಐತೇನ್ರಿ ಅಂತ ಕೇಳಬೇಡ್ರಿ. ಯಾಕಂದ್ರೆ ಯಾರು ಹೋಗಿ ಬಂದಿಲ್ಲ, ಅಲ್ಲಿಂದ ವರದಿ ತಂದಿಲ್ಲ, ಮತ್ ನಾವೆಲ್ಲಿಂದ ಅದನ್ನ ಹುಡ್ಕೊಂತ ಕುಂದ್ರು. ಇನ್ನು ಮರ್ತ್ಯದವ್ರು ಹೆಂಗಿರ್ತಾರಪ್ಪ ಅಂತಂದ್ರ, ಬಾಳೆಯ ಹಣ್ಣಿನಂತೆ ಹಲಸಿನ ಹಣ್ಣಿನಂತೆ ಇಪ್ಪವರು ಮರ್ತ್ಯ ಲೋಕದವರು, ಮರ್ತ್ಯದವರು ಹಿಂಗೆ. ಆದ್ರ ಹಾಲಿನಂತೆ ಸಕ್ಕರೆಯಂತೆ ಬೆಲ್ಲದಂತೆ ಇಪ್ಪವರು ನಿಮ್ಮವರೆಯ ಕಾಡಿನೊಳಗಾದ ಚನ್ನ ಕದಂಬಲಿಂಗ ಶಂಕರ ಪ್ರಿಯ ನಿರ್ಮಾಯ ಪ್ರಭುವೆ. ನಿಮಗೆ ತಿಳಿದಿಲ್ಲ ಇದು ವಚನ ತಿಳಿಯುವಂಗ.
ಉತ್ತತ್ತಿ ಮ್ಯಾಗಿಂದ ತಿಂತೀರಿ, ಬೀಜ ಒಗಿತೀರಿ. ನೀರ್ಲ ಹಣ್ಣು ಮ್ಯಾಗಿಂದ ತಿಂತೀರಿ, ಬೀಜ ಒಗಿತೀರಿ. ಅವ್ರು ಸ್ವರ್ಗ ಲೋಕದವ್ರು. ಮ್ಯಾಗಾಟ ತಿನ್ನೋರು, ಅವ್ರು ಒಳಗಿಂದ ಒಗದ ಬಿಡೋದವ್ರು, ಇಟ್ಕೊಳಂಗಿಲ್ಲ ನಾವು. ಇನ್ನು ಮರ್ತ್ಯ ಲೋಕದವರು ನಾರಿನ ಫಲ ಇದ್ದಂಗೆ ಇವರು, ಅಲಿಸಿನ ಹಣ್ಣು ಇದ್ದಂಗ, ಬಾಳೆ ಹಣ್ಣು ಇದ್ದಂಗ. ನಾರಂದ್ರೆ ಒಳಗಿನ ಕೊಬ್ಬರಿ ತಿಂತೀರಿ, ಮ್ಯಾಗಿನ ಚಿಪ್ಪು ಒಗಿತೀರಿ. ನಾರಿ ಕೇಳಂದ್ರೆ ಮ್ಯಾಗಿನ ತೆಂಗಿನಕಾಯಿ ಮ್ಯಾಗಿನ ಒಳಗಿನ ಕೊಬ್ಬರಿ ತಿಂತೀರಿ, ಚಿಪ್ಪು ಒಗಿತೀರಿ. ಬಾಳೆಹಣ್ಣಿನ ಚಿಪ್ಪಿನ ಒಗಿತೀರಿ, ಒಳಗಿನ ಹಣ್ಣು ತಿಂತೀರಿ. ಅಲಿಸಿನ ಹಣ್ಣಿನ ತೊಗಟಿ ಒಗಿತೀರಿ, ಒಳಗಿನ ಹಣ್ಣು ತಿಂತೀರಿ. ಇವ್ರು ಯಾರಂತ? ಮರ್ತಿದವ್ರಂತ. ಅಂದ್ರೆ ಒಳಗಿಂದ ತಿಂದು ಹೊರಗೆ ಒಗಿತಾರ ಅಂದ್ರೆ ಇವರು ಸುದ್ದಲ್ಲ ಅಂತ. ಒಂದ್ ಮೈ ಸುದ್ದ ಐತಿ, ಇನ್ನೊಂದು ಮೈ ಕೆಟ್ಟತೆ ಅಂತ ಅರ್ಥ. ಆದ್ರ ಹಾಲ ಯಾವ್ದನ್ನು ತೆಗಿಯಾಕ ಬರೋದಿಲ್ಲ, ಉಟ್ಟು ಕುಡಿಬೇಕದು. ತುಪ್ಪ ಅದನ್ನ ಉಟ್ಟು ಕುಡಿಯಬೇಕ, ಜೇನು ಅದನ್ನ ಉಟ್ಟು ಕುಡಿಯಬೇಕು, ಬೆಲ್ಲ ಅದನ್ನ ಉಟ್ಟು ತಿನ್ನಬೇಕು, ಸಕ್ಕರೆ ಅದನ್ನ ಉಟ್ಟು ತಿನ್ನಬೇಕು. ಹಿಂಗಿದ್ದವ್ರು ಯಾರಂದ್ರ ನಿನ್ನವರು ಬಸವಾದಿ ಪ್ರಮುಖರು. ಇವ್ರು ಹೆಂಗಿದ್ರಂತ? ಹಾಲಿದ್ದಂಗಿದ್ರಂತ, ಜೇನಿದ್ದಂಗಿದ್ರಂತ, ಕಲ್ಸಕ್ರೆ ಇದ್ದಂಗಿದ್ರಂತ, ಬೆಲ್ಲ ಇದ್ದಂಗಿದ್ರಂತ. ಬೆಲ್ಲ ಏನು ಒಂದ್ ಕಡೆ ಕಡದ್ ಇನ್ನೊಂದ್ ಕಡೆ ಕಹಿ ಇರ್ತೈತಿ? ಬೆಲ್ಲ ಎಲ್ಲಾ ಕಡೆ ರುಚಿನ ಇರ್ತೈತಿ, ಸಕ್ಕರೆ ಎಲ್ಲಾ ಕಡೆ ಸೀನ ಇರ್ತೈತಿ, ಹಾಲು ಎಲ್ಲಾ ಕಡೆ ಸೀನ ಇರ್ತೈತಿ, ತುಪ್ಪ ಎಲ್ಲಾ ಕಡೆ ಸೀನ ಇರ್ತೈತಿ. ಈ ಕಡೆ ದೊಡ್ಡ ತಗೊಂಡು ಈ ಕಡೆ ಚೆಲ್ಲಾಕ್ ಬರ್ತೈತಿ ಏನದನ್ನ. ಹಂಗ ಹಾಲು, ಜೇನು, ಕಲ್ಲು ಸಕ್ಕರೆ, ಬೆಲ್ಲದಂಗ ಬದುಕಿದವರು ಬಸವಾದಿ ಪ್ರಮುಖರು. ಹೊರಗೂ ಸಲ್ಯಾರ, ಒಳಗೂ ಸಲ್ಯಾರ, ಕಾಲಕ್ರಮಗಳನ್ನ ಗೆದ್ದಾರ, ಮಾಯೆಯನ್ನು ತಮ್ಮ ನಿಯಂತ್ರಣದಾಗ ಇಟ್ಟುಕೊಂಡಾರ, ಇಚ್ಛಾ ಮರಣಿಗಳಾಗ್ಯಾರ. ಅದಕ್ಕೆ ಚಾಮರಸ ಬರದ ಮರುಳ ಶಂಕರ ದೇವರಿಗೆ, ಕಿನ್ನರಿಯ ಬ್ರಹ್ಮಯ್ಯನಿಗೆ, ಎಳೇಶ್ವರದ ಕೇತಯ್ಯನಿಗೆ, ಹಡಪದಪ್ಪಣ್ಣನಿಗೆ, ಮಡಿವಾಳ ಮಾಚಯ್ಯನಿಗೆ ಪರಿಪರಿಯ ಶಿವಲಿಂಗ ಭಕ್ತಿಯ ಪರುಟವಿಸಿ. ಯಾರು ಲಿಂಗ ಪೂಜೆಯನ್ನು ನಿಷ್ಠೆಯಿಂದ ಮಾಡ್ತಾರ, ಯಾರು ಶಿವಯೋಗವನ್ನು ನಿಷ್ಠೆಯಿಂದ ಮಾಡ್ತಾರ, ಅವರು ಕಾಲನನ್ನು ನಿವಾರಿಸ್ತಾರಂತ. ಕಾಲ ಅಂದ್ರ ಅವ್ರ ಮಾತು ಕಾಲ ಕೇಳ್ತಾರಂತ, ಕಾಲ ಕರ್ಮಗಳನ್ನು ಗೆಲ್ತಾರಂತ. ಪೂಜಾ ಬೇಕು, ಲಿಂಗ ಪೂಜಾ ಬೇಕು, ಶಿವಯೋಗ ಬೇಕು. ಅದಕ್ಕೆ ದೊಡ್ಡ ದೊಡ್ಡ ಮಹಾತ್ಮರು ಈ ಕಲ್ಯಾಣದ ಸುತ್ತಮುತ್ತಲು ದೊಡ್ಡ ದೊಡ್ಡ ಗವಿಗಳು ಸಿಗ್ತಾವ್. ಹರಳಯ್ಯನವ್ರ ಗವಿ ಸಿಗ್ತೈತಿ, ನೂಲಿಯ ಚಂದಯ್ಯನ ಗವಿ ಸಿಗ್ತೈತಿ, ಅಪ್ಪನ ಅರಿವಿನ ಮನೆ ಸಿಗ್ತೈತಿ. ಯಾಕೆ ಸಿಗ್ತೈತಿ? ಇವರೆಲ್ಲ ಅನುಭವ ಮಂಟಪದಾಗ ಚರ್ಚೆ ಮಾಡಿ ಸುಮ್ಮನೆ ಮನೆಗೆ ಹೋಗಿ ಬಿಡ್ಬೇಕಾಗಿತ್ತಲ್ಲ. ಹಂಗಿಲ್ಲ, ಅವ್ರವ್ರ ಪ್ರತ್ಯೇಕ ಗವಿ ಮಾಡ್ಕೊಂಡಿದ್ರು ಅವರು. ಯಾಕೆ ಗವಿ ಮಾಡ್ಕೊಂಡಿದ್ರ ಅಂದ್ರ ಅನುಸಂಧಾನ ಮಾಡಾಕ, ಶಿವಯೋಗ ಮಾಡಾಕ ಗವಿಗಳಿತ್ತು. ನೆನಪಿಟ್ಟುಕೊಡ್ರಿ ನೀವು ನೋಡ್ರಿ, ಅನುಸಂಧಾನ, ಲಿಂಗ ಸಾಧನೆ, ಲಿಂಗಾನುಷ್ಠಾನ, ಲಿಂಗ ಧ್ಯಾನವನ್ನ ಮಾಡಿದ್ರು. ಹಿಂಗಾಗಿ ಅವರು ಎಲ್ಲವುಗಳಿಂದ ಮುಕ್ತರಾದರು. ಅವರಿಗೆ ಭವಬಂಧನಗಳೇ ಇಲ್ಲ. ಕಾಲರಹಿತರು, ಕರ್ಮರಹಿತರು, ಭವವಿರಹಿತರು, ಕೂಡಲ ಸಂಗನ ಶರಣರು. ಅವರಿಗೆ ತೋರಲು ಪ್ರತಿ ಇಲ್ಲ ಅಂತ. ಅವ್ರಿಗೆ ಮತ್ತೊಂದು ತೋರಾಕಿಲ್ಲ ಇಲ್ಲ ಅಂತ. ಅವ್ರಿಗೆ ಅವರ ಅಂತ ಗಗನಂ ಗಗನಾಕಾರಂ, ಸಾಗರಂ ಸಾಗರಾಕಾರಂ. ಅದಕ್ಕೆ ನಮ್ಮಲ್ಲಿ ಬಹಳ ಜನ ಬಹಳ ಓದಿದವ್ರು ಅದಾರ, ಬಹಳ ಶಾಣ್ಯರದಾರ, ಬಹಳ ಡಿಗ್ರಿ ಆದವ್ರು ಅದಾರ. ಆದ್ರೆ ಏನು ಮಾಡೋದು, ಆ ಲಿಂಗ ಜ್ಞಾನ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಪ್ರಭು ಅಂದ, ಲಿಂಗವ ನರಿಯದೆ ಏನ ನರಿದಡೆಯೂ ಫಲವಿಲ್ಲ, ಲಿಂಗವ ನರಿದ ಬಳಿಕ ಮತ್ತೇನ ನರಿದಡೆಯೂ ಫಲವಿಲ್ಲ. ಸರ್ವ ಕಾರಣ ಲಿಂಗವಾಗಿ ಲಿಂಗವನೇ ಅರಿದರಿದು ಆ ಲಿಂಗ ಸಂಗವನೇ ಮಾಡುವೆ, ಆ ಸಂಘ ಸುಖದಲ್ಲಿ ಓಲಾಡುವೆ ಮಹೇಶ್ವರ. ನೋಡ, ಯಾರ ಆ ಲಿಂಗ ಸಂಘದಲ್ಲಿ ತಲೀನರಕ್ಕಾರ ಅವರಿಗೆ ಮಲತ್ರಯಗಳು ಕಳಿಸ್ಕೊಂತಾವಂತ, ನಾಮರೂಪ ಕ್ರಿಯೆಗಳು ಬಿಡ್ತಾವಂತ, ಶರೀರದಾಗಿರ್ತಕ್ಕಂಥ ರಾಗ ದ್ವೇಷ ಕಾಮ ಕ್ರೋಧ ಎಲ್ಲವೂ ಅಡಕೊಂತ ಅಡಕೊಂತ ಶರಣ ಬೆಂದ ನುಲಿ ಹಂಗಕ್ಕಾನಂತ, ಸುಟ್ಟ ಕರ್ಪೂರದಂಗಕ್ಕಾನಂತ. ಹೆಂಗಕ್ಕನ ಬೆಂದ ನುಲಿ ಅಂದ್ರ ಹಗ್ಗ ಸುಟ್ಟಿರ್ತತಿ, ಹಗ್ಗದ ಆಕಾರ ಕಾಣ್ತತಿ, ಹಿಡಿದು ಬಿಟ್ರೆ ಅಂಗಾರ ಹಿಡದಂಗ ಆಕೈತಿ ಅದ್ ನೋಡ್ರಿ, ಅಂಗಾರ ಹಿಡದಂಗ ಆಕೈತಿ. ಬೆಂದ ನುಲಿ ಅಂತ. ಕರ್ಪೂರ ಬಯಲೊಳಗೆ ಬಯಲಾಗಿ ಹೋಗ್ಬಿಡ್ತೈತಿ, ಉಳಿದ್ರ ಮೇಲೆ ಏನು ಉಳಿದೇ ಇಲ್ಲ. ಅದು ಕಟ್ಟಿಗೆ ಸುಟ್ರೆ ಇದ್ಲಾರ ಉಳಿತೈತಿ, ಕರ್ಪೂರ ಸುಟ್ಟು ಬಿಟ್ರೆ ಬಯಲೊಳಗೆ ಬಯಲಾಗಿ ಹೋಗ್ಬಿಡ್ತೈತಿ. ಹಂಗ ಶರಣರು ನಿರ್ಮಲರು, ವಾಯುವಿನಪ್ಪದ ಪರಿಮಳಕ್ಕೆ ನಿರ್ಮಾಲ್ಯ ಉಂಟೇನಯ್ಯ, ಬಯಲ ಬೆರೆಸಿದ ಜಲಕ್ಕೆ ಕೆಸರುಂಟೇನಯ್ಯ, ಕೂಡಲ ಸಂಘ ನೀವು ನೆರೆ ಒಲಿದ ಬಳಿಕ ನನಗಿನ್ನು ಭವಬಂಧನ ಇಲ್ಲ ಅನ್ನುವಂಥ ಮಾತು ಹೇಳ್ತಾನೆ. ಅದಕ್ಕೆ ಭವಬಂಧನದಲ್ಲಿ ಬಿದ್ದವರು, ಶರೀರ ಸುಖದಲ್ಲಿ ಬಿದ್ದವರು, ಇಂದ್ರಿಯಗಳ ಸುಖದಲ್ಲಿ ಬಿದ್ದವರು, ಮನಸ್ಸಿನ ಸುಖದಾಗ ಬಿದ್ದವರು, ಇವ್ರು ಏನ್ ಅದಾರಲ್ಲ ಇವ್ರಿಗೆ ಇದ ಮಜಾ ಆಕತಿ ಅಂತ ನೋಡ್ರಿ. ಒಳ್ಳೆ ಒಳ್ಳೆ ಖುಷಿ ಅನಿಸುತ್ತೆ ಅಂತ ನೋಡ್ರಿ. ಖುಷಿ ವೇದಾಂತದಾಗ ಒಂದು ಕತಿ ಬರ್ತೈತೆ ಅಂತ. ಸುಮ್ಮನೆ ಕತಿ 2 ನಿಮಿಷದಲ್ಲಿ ಹೇಳ್ತೇನೆ, ಬಹಳ ಅದ್ಭುತವಾದ ಕತಿ ನೋಡಿ. ಇದಕ್ಕೆ ಅತಿ ಸುಖ ಕೊಡಬಾರ್ದಂತ ನೋಡ್ರಿ. ಒಂದಿಬ್ರು ಗುರು ಶಿಷ್ಯರು ಒಂದು ಕಡೆ ಹೋದ್ರು, ಒಂದು ರಾಜ್ಯಕ್ಕೆ ಹೋದ್ರು. ರಾಜ್ಯಕ್ಕೆ ಹೋದಂತ ಸಂದರ್ಭದಲ್ಲಿ ಗುರು ಅಂತಾನ, ಎಲ್ಲರೂ ಮಲ್ಕೊಂಡ್ಬಿಟ್ಟಾರಲ್ಲ ಹಗಲೆತ್ತು, ಯಾರು ಕಾಣವಲ್ರಲ್ಲ, ಯಾರು ಕಾಣವಲ್ರು, ಶಿಷ್ಯಾನರ ಹಸಿವಾಗೈತಿ ಏನಾರ ತರೋನು ಅಂತಾನ. ಆದ್ರೆ ಯಾರ ಮನಿ ಬಾಗಿಲನ್ನು ತೆಗೆದಿಲ್ಲ, ಕಜ್ಜಾಯ ಮಾಡ್ಬೇಕಂದ್ರೆ. ಅವಾಗ ಒಬ್ಬ ಯಾರೋ ಇವ್ರು ಧ್ವನಿ ಕೇಳಿ ಎದ್ದು ಬಂದು ಹೇಳಿದಂತ, ಏ ಈಗ ಯಾಕೆ ಅಡ್ಡಾಡಕತ್ತೀರಿ ನೀವು ಅಂದ. ಈಗ ಯಾಕೆ ಅಡ್ಡಾಡಕತ್ತೀರಿ ಅಂದ ಕೂಡ್ಲೆಕನ ಗುರು ಶಿಷ್ಯರಂದ್ರಂತ, ಇಲ್ಲಪ್ಪ ನಾವು ಗುರು ಶಿಷ್ಯರು ಇಬ್ರು ಸಂಚಾರ ಮಾಡ್ಕೊಂತ ಹೊಂಟೀವಿ, ಪ್ರಯಾಣ ಮಾಡ್ಕೊಂತ ದೇಶದಿಂದ ದೇಶಕ್ಕೆ ಹೊಂಟೀವಿ, ರಾಜ್ಯದಿಂದ ರಾಜ್ಯಕ್ಕೆ ಹೊಂಟೀವಿ ಅಂದ್ರ ಇಲ್ಲಿ ಈಗ ಅಡ್ಡಾಡಬೇಡ್ರಿ, ನಮ್ಮ ರಾಜ್ಯದ ಪದ್ಧತಿ ಏನೈತಿ, ನಮ್ಮ ರಾಜ್ಯವನ್ನ ಆಳ್ತಕ್ಕಂಥ ರಾಜ ರಾತ್ರಿ ಯಾರು ಮಲ್ಕೋಬಾರ್ದು, ವ್ಯವಹಾರ ಮಾಡ್ಬೇಕು, ಹಗಲೆತ್ತು ಯಾರು ಎಚ್ಚರಿರಬಾರ್ದು, ಮಲ್ಕೋಬೇಕಂತ ಆಜ್ಞೆ ಮಾಡ್ಯಾನ. ಅದಕ್ಕೆ ನಿಮಗೆ ಯಾರು ಹಗಲೆತ್ತು ಸಿಗುದಿಲ್ಲ, ನೀವ್ ಎಲ್ಲಾರ ಕಂಡ್ರಿ ಅಂದ್ರೆ ನಿಮ್ ನೋದು ಜೈಲ್ನ್ಯಾಗ ಹಾಕ್ತಾರ, ಅದಕ್ಕೆ ನಾವಿಲ್ಲಿ ಹಗಲೆತ್ತು ಯಾರು ಬಾಳೆ ಮಾಡೋದಿಲ್ಲ, ಮಲ್ಕೊಂಡಿರ್ತೀವಿ, ರಾತ್ರಿ ಆಟ ನಾವು ಎದ್ದಿರ್ತೀವಿ, ನಮ್ಮ ರಾಜಾಜ್ಞೆ ಆಗೈತೆ ಅಂದ. ಗುರು ಅಂದ, ಈ ರಾಜ್ಯದಾಗ ಇರೋದು ಬೇಡಪ್ಪ ಶಿಷ್ಯ, ಹೋಗು ನಡಿ ಅಂದ. ಶಿಷ್ಯ ಸುಮ್ಮನೆ ಅವ್ರ ಮಾತು ಕೇಳಬೇಕಿಲ್ಲ, ಬ್ಯಾಡ್ರಿ ಗುರುಗಳ, ಹಗಲೆತ್ತ ಎಲ್ಲರೂ ಮಲ್ಕೊಂತಾರ, ರಾತ್ರಿ ಎಲ್ಲರೂ ಹೇಳ್ತಾರ ಅಂದ್ರೆ ಇದು ಬಹಳ ಸುಖದ ರಾಜ್ಯ ಐತಿ, ಇಲ್ಲೇ ಇರು ನಂದ, ಇಲ್ಲೇ ಇರು ನಂದ, ಇಲ್ಲೇ ಇರು ನಂದ. ಹೇ ಇಲ್ಲ ಬೇಡ, ನಿನಗೆ ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ. ಕೊನೆಗೂ ನೋಡೋನು ಶಿಷ್ಯನ ಮನಸ್ಸು ಪರಕ್ ಮಾಡೋಣ ಅಂತ ಗುರು ಶಿಷ್ಯರಿಬ್ರು ಒಂದು ಊರಾಗ ಉಳ್ಕೊಂಡ್ರು. ರಾತ್ರಿ ಆತು, ಎಲ್ಲರ ಮನಿ ಬಾಗಿಲು ತೆಗೆದು ನೀರು ಹೊಡ್ಯಾಕತ್ರು, ರಂಗೋಲಿ ಹಾಕಕತ್ರು. ಇದು ಜಗತ್ತಿನಾಗ ವಿಚಿತ್ರ ಅಲ್ಲ ಇದು. ಬೆಳಗ್ಗೆ ಹರಿದ ಮೇಲೆ ಎಲ್ಲರೂ ಬಾಗಿಲ ತೆಗೆದು ರಂಗೋಲಿ ಹಾಕಿದವರು ಅದಾರ. ಯಾಕಂದ್ರೆ ರಾಜಾಜ್ಞೆ ಐತಿ, ಯಾರು ಎಚ್ಚರಿದ್ರ ಅವ್ರ ಜೈಲಿಗೆ ಹಾಕಿಬಿಡ್ತೀನಂತ. ನಾ ಹೆಂಗ್ ಹೇಳ್ತೀನಿ ಹಂಗ ಮಾಡ್ರಿ. ರಾಜರಂದ್ರು ಹುಂಬರು, ಅವಿವೇಕಿಗಳು, ಅಜ್ಞಾನಿಗಳಂತ ಹೆಸರದವರು. ಚಲೋ ಬಂದವರೆಲ್ಲ ಒಬ್ರೊಬ್ರು.
ಚಲೋ ಬಂದವ್ರು ಎಲ್ಲೋ ಒಬ್ರೊಬ್ರು. ಅದಕ್ಕೆ ಪ್ರಜಾಪ್ರಭುತ್ವವನ್ನು ಒಪ್ಪಿದ್ರೆ ಶರಣರು ರಾಜಪ್ರಭುತ್ವವನ್ನು ಒಪ್ಪಲಿಲ್ಲ, ಪುರುಷ ಸತ್ತೆಯನ್ನು ಒಪ್ಪಲಿಲ್ಲ, ಪ್ರಜಾಪ್ರಭುತ್ವವನ್ನು ಶರಣರು ಒಪ್ಪಿದ್ರು. ಡೆಮಾಕ್ರಸಿ BASAVANNAನವರ ಕೂಸು 12ನೇ ಶತಮಾನದಲ್ಲಿ ಇದೇ ಕಲ್ಯಾಣದ ನೆಲದಲ್ಲಿ ಜನ್ಮ ತಾಳಿತ್ತು. ನೆನಪಿಟ್ಕೋಬೇಕು ನೀವೆಲ್ಲ. ಮ್ಯಾಗ್ನಾ ಕಾರ್ಟ್ ಅಲ್ಲ, ಇಂಗ್ಲೆಂಡಿನ ಮ್ಯಾಗ್ನಾ ಕಾರ್ಟ್ ಅಲ್ಲ, ಭಾರತ ದೇಶದ ಕಲ್ಯಾಣದಲ್ಲೇನೆ ಮೊಟ್ಟ ಮೊದಲು ಸಮಾನತೆ ಮತ್ತು ಪ್ರಜಾಪ್ರಭುತ್ವದ ಕಲ್ಪನೆ ಬಿತ್ತಲ್ಪಟ್ಟಿತ್ತು. ಇದನ್ನು ವಿದೇಶದವರಿಗೆ ಹೇಳಿದ್ರು ದೇಶದ ಪ್ರಧಾನಿ. ಮೊದಲು ನಾವು ಕೊಟ್ಟು ಸಮಾನತೆ, ನಮ್ಮ ನಂತರ 200 ವರ್ಷ ಆದ್ಮೇಲೆ ಇಂಗ್ಲೆಂಡ್ನವ್ರು ಕೊಟ್ಟಾರ. ಅಂದ್ರೆ ಅವ್ರಕ್ಕಿಂತ 200 ವರ್ಷ ನಾವು ಮುಂದದೀವಿ. ಇದನ್ನ ಹೇಳ್ಕೋಬೇಕು ನಾವು. ಇಲ್ಲಿ ಗುರು ಶಿಷ್ಯರು ಕುಂತರು, ಶಿಷ್ಯ ಗುರುಗಳೇ ಹಂಗಾದ್ರೆ ನಾನು ಹೋಗಿ ಬರ್ತೇನೆ ತಡಿ ಅಂತ ಹೋದ. ಹೋಗಿ ಭಿಕ್ಷಾ ಬೇಡಿದ. ಒಬ್ಬ ಒಂದು ಪೈ ಕೊಟ್ಟ, ಪೈ ಅಂತ ಕರೀತಾರೆ, ಪೈಸಾ ಕೊಟ್ಟ. ಆ ಪೈಸಾ ತಗೊಂಡು ಹೋದ, ಅಂಗಡಿ ಒಳಗಿಟ್ಟ. ನಮಗೇನಾದ್ರೂ ಒಂದಿಷ್ಟು ತಿನ್ನಲಿಕ್ಕೆ ಕೊಡೋ ಅಂದ್ರ. ಆ ಪೈಸಾ ತಗೊಂಡು ಅವೇನಂತಾನ, ನಿಮ್ಗೆ ಎಟ್ಟು ಬೇಕು ಹೇಳ್ರಿ ಎಟ್ಟು ಕೊಡ್ತೀನಂದ. ಎಟ್ಟು ಬೇಕಲ್ಲೋ ಮಾರಾಯ, ಈ ಪೈಸಾ ಕೆಟ್ಟು ಬರ್ತಟ್ಟು ಕೊಡು ಅಂದ. ಇಲ್ಲ, ನಮ್ಮಲ್ಲಿ ಹಂಗಿಲ್ಲ, ಒಂದು ಪೈದೊಳಗೆ ಯಾರು ಬಂದು ಏನು ಕೇಳ್ತಾರೆ ಎಲ್ಲಾ ಕೊಡುವಂಗ ನಮ್ಮಲ್ಲಿ ವ್ಯವಸ್ಥೆ ಐತಿ, ರಾಜ್ಯಾಜ್ಞೆ ಐತಿ. ಒಂದು ಪೈಸಾಕ್ ನಿಮ್ಗೆ ಎಟ್ಟು ಬೇಕು, ಹೊಟ್ಟೆ ಹಿಡಿಲಾರ್ದಷ್ಟಲ್ಲ, ನೀ ಎಟ್ಟು ಹೊತ್ಕೊಂಡು ಕೇಳ ಅಟ್ಟು ಕೊಡ್ತೀನಿ ಅಂದ. ಅವ ಅಂದ, ಬೇಷಾತಂದವ, ಹೊಡ್ರಿ ಅಂತಂತ ತಗೊಂಡು ಬಂದ. ಗುರುಗಳಂದ್ರು, ಇಟ್ಟೆಲ್ಲ ಯಾಕೆ ತಂದೆವು ಅಂದ್ರು. ಗುರುಗಳೇ, ನಾವು ಬ್ಯಾರೆ ರಾಜ್ಯದಾಗ ಒಂದಿಷ್ಟು ರೊಕ್ಕ ಕೂಡಿಸ್ಬೇಕಾದ್ರೆ ಹಗಲೆಲ್ಲ ಭಿಕ್ಷಾ ಬೇಡ್ತಿದ್ವಿ, ಇಲ್ಲಿ ಏನು ಇಲ್ಲ, ಒಂದು ಪೈಯನ್ನ ಭಿಕ್ಷಾ ಬೇಡಿದೆ, ಅಂಗಡಿಯಾಗ ಕೊಟ್ಟೆ, ಅವ ಅಂಗಡಿಯ ಒಂದ ನಿಮಗೆ ಎಟ್ಟು ಹೊತ್ಕೊಂಡು ಹೋಗಕ್ ಬೇಕಟ್ಟು ಕೊಡ್ತೀವಿ, ನಮ್ಮಲ್ಲಿ ಒಂದು ಪೈಗೆ ಇಷ್ಟೆಲ್ಲ ಕೊಡ್ಬೇಕನ್ನೋ ಆಜ್ಞೆ ಐತಿ ಅಂದ. ಮತ್ತೆ ಇಂಥ ಸುಖದ ರಾಜ್ಯವನ್ನು ಬಿಟ್ಟು ಹೋಗೋಣಂತಿರಲ್ರಿ ಅಂದ್ರೆ ಗುರುಗಳಂತಾರ, ಮೊದಲು ಬ್ಯಾಡೋ ಎದ್ ನಡಿ ಇಲ್ಲಿಂದ ಹೋಗೋಣ ಅಂದ್ರ ಅವ್ರು. ಇದು ಬಹಳ ಡೇಂಜರ್ ಐತಿ ಅಂದ್ರೆ. ನೀವು ಹಕ್ಕಿದ್ರು ಹೋಗ್ರಿಪ್ಪ ಅಂದ ಗುರುವಿಗೆ ಶಿಷ್ಯ, ನೀವು ಹಕ್ಕಿದ್ರು ಹೋಗ್ರಿ ನೀವು ಅಂದ, ನಾ ಮಾತ್ರ ಇಲ್ಲೇ ಇರ್ತೀನಿ. ಒಂದು ಪೈಸಾದಾಗ ಇಟ್ಟಾಕೊಂದ ಸಾಮಾನು ಸಿಗ್ತಾವ ಅಂತಂತಂದ್ರ ಇದರಂತ ಸುಖ ಈ ಭೂಮಿ ಮ್ಯಾಗ ಎಲ್ಲಿ ಐತಿ ಅಂತ. ಆಯ್ತು ಆಯ್ತು, ನೀ ಇರುಪ ನಾ ಹೊಕ್ಕೀನಿ ಅಂತ ಹೇಳಿದ್ರು. ಗುರು ಹೋದ, ಶಿಷ್ಯ ಅಲ್ಲೇ ಉಳ್ಕೊಂಡ. ಗುರು ಹೋದ, ಶಿಷ್ಯ ಅಲ್ಲೇ ಉಳ್ಕೊಂಡ. ಶಿಷ್ಯ ಏನ್ ಮಾಡ್ತಿದ್ದ ದಿವಸ ಹೊತ್ತು ಮುಣುಗು ತಂದು ಕೂಡ್ಲೆ ಎಲ್ಲರೂ ಮನಿ ಬಾಗಿಲು ತೆಗಿತಿದ್ದು, ಹೋಗಾವ ಒಂದು ಪೈಸಾ ಕಾಣಿಕೆ ಎಲ್ಲಾರ ಬೇಡಾವ ಭಿಕ್ಷಾ. ಮತ್ತೆ ಶಿಷ್ಯ ನೋಡು ಬೇಡಾವ, ಅದನ್ನ ತಗೊಂಡೋಗಿ ಅಂಗಡಿಯಾಗ ಕೊಡವ, ತನಗೇನ್ ಬೇಕು ಎಲ್ಲ ತೊಗೊಂಬಂದ್ ತಿನ್ನಾವ, ಚಲೋ ಮಂಚ ಮಾಡಿಸಿಕೊಂಡ, ಚಲೋ ಒಂದು ಟೆಂಟ್ ಹಾಕೊಂಡ, ಏನ್ ತಿಂದು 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 ಕೊಬ್ಬಿದ ಗೂಳೆಯಾಗಿ ಬಿಟ್ಟ ಶಿಷ್ಯ. ಸುಖಾನ ಹೆಚ್ಚಾಗಿ ಬಿಡುತ್ತಲ್ಲ, ವಿಪರೀತ ಸುಖ ಹೆಚ್ಚಾಗಿ ಬಿಡುತ್ತೆ. ಕೇಳಿರ ಮತ್ತ ಒಂದು ಪೈಸಾದಾಗ ಎಲ್ಲ ಸಿಗ್ತೈತೆ ಅಂತ ಬಳಿಕ ಮತ್ತೆ ಕೇಳಿರ ಮತ್ತೆ ಬಿಟ್ಟು ಹೆಂಗ್ ಹೋಗ್ತಾರೆ ಹೇಳ್ರಿ. ಆದ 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 ಆ ರಾಜ್ಯದಲ್ಲಿ ಒಂದು ಘಟನೆ ನಡೆದಿತ್ತು. ಒಂದು ಘಟನೆ ನಡೆದಿತ್ತಂದ್ರೆ ಒಬ್ಬ ಮನುಷ್ಯ ಹೊಂಟಂತ ಸಂದರ್ಭದಲ್ಲಿ ಒಂದು ಮನಿ ಗ್ವಾಡೆ ಆ ಮನುಷ್ಯನ ಮ್ಯಾಲೆ ಬಿದ್ದು ಆ ಮನುಷ್ಯ ಸತ್ತಿದ್ದ. ಇದು ಕೇಸ್ ರಾಜನಂತೆ ಹೋಗಿತ್ತು. ಕೇಸ್ ರಾಜನಂತೆ ಹೋದಂತ ಸಂದರ್ಭದೊಳಗ ಅವಾಗ ಆ ಮನಿ ಮಾಲಕ ಅಂದ, ನಂದೇನು ತಪ್ಪಿಲ್ರಿ, ನಾ ಮಾತ್ರ ಗೋಡೆ ಕಟ್ಸೀನಿ, ಕಟ್ಟಾವ ಎತ್ತೆ ತಗರ ಕಟ್ಟಿದ್ರ ನಾ ಏನ್ ಮಾಡ್ಲಿ, ಅದಕ್ಕೆ ಶಿಕ್ಷೆ ನನಗ್ ಕೊಡ್ಬೇಡ್ರಿ, ಅವ್ನ್ ಕೊಡ್ರಿ ಕಟ್ಟಿದ. ಹಂಗಾರೆ ಕಟ್ಟಿದವ ಯಾರವ?
ಹುಡುಕ್ಯಾಡಿ ಕರ್ಕೊಂಬಂದ್ರಂತ. ಹುಡುಕ್ಯಾಡಿ ಕರ್ಕೊಂಬಂದ್ ಬಿಡ್ಲಿಕ್ಕನ್ನ ರಾಜ ಏನಂದಂತ, ನಿನಗೆ ಗಲ್ಲು ಶಿಕ್ಷೆ ಅಂದಂತ. ಯಾರಿಗೆ? ನನಗೆ ಯಾಕೆ ಗಲ್ಲಂದ? ನೀನು ಇಂಥವ್ರ ಮನೆಗೆ ಗೋಡಿ ಕಟ್ಟಿದಿ, ಆ ಗೋಡಿ ಒಬ್ಬ ಹಾದು ಹೋಗುವಾಗ ಅವನ ಮೇಲೆ ಬಿದ್ದವ ಸತ್ತಾನ, ಅದಕ್ಕೆ ನಿನಗೆ ಶಿಕ್ಷೆ. ಏನ್ ನಂದೇನು ತಪ್ಪಿಲ್ರಿ, ನಾ ಸರಿನ ಕಟ್ಟಕತ್ತಿದ್ಯಾ? ನಾ ಕಟ್ಟುವಾಗ ಒಬ್ಬ ಹೆಣ್ಮಗಳು ಗೆಜ್ಜೆ ಸರ ಗಿರ ಹಾಕೊಂಡು ಒಬ್ಬ ನೃತ್ಯಗಾರ್ತಿ ದಿವ್ಸಕ್ಕೆ 4 ಸಲ ಹೋಗುದು ಬರೋದು ಮಾಡ್ತಿದ್ಲು. ಆಕೆ ಹೋಗುವಾಗ ದೃಷ್ಟಿ ಚಂಚಲಾಗಿ ಸ್ವಲ್ಪ ಗಾಡಿ ಯಾಸಿ ಕಟ್ಟಿರಿ, ನಂದೇನು ತಪ್ಪಿಲ್ಲ ಅಂದಂತ. ಹಂಗಾರೆ ನಿಂದು ತಪ್ಪಿಲ್ಲ, ನೀ ಹೋಗಂತ. ಯಾರು ನೋಡಪ್ಪ ಆಕೆ ನೃತ್ಯಗಾರ್ತಿ ಕರ್ಕೊಂಬ ಅಂದಂತ ರಾಜ. ಆ ನೃತ್ಯಗಾರ್ತಿ ಕರೆಯಕ್ ಹೋದ್ರಂತ ರಾಜ ಕರೆಯಕ್ ಕಳಿಸ್ಯಾನಂದ್ರ ಆಕೆಲ್ಲ ತಯಾರಿ ಒಳಗ ಬಂದಂತ. ಬಹುಶಃ ಅರಮನೆ ಒಳಗ ನಂದು ಡ್ಯಾನ್ಸ ಇಟ್ಟು ಬಿಡ್ತಾರೆ ಇವತ್ತ, ಚಲೋ ಕುಡಿದ್ರಾತ ಅಂತೇಳಿ ತಯಾರಾಗೆ ಬಂದಂತಕಿ. ಬಂದು ಬಿಟ್ಟಕನ ರಾಜ ಏನಿರಬೇಕು, ಒಮ್ಮೆಗೆ ಕಲ್ಲು ಬಡದಂಗ ನಿನಗೆ ಇವತ್ತು ಗಲ್ಲು ಶಿಕ್ಷೆ ಅಂತ. ನನಗೆ ಯಾಕೆ ಗಲ್ಲು ಶಿಕ್ಷೆ ಅಂದಕಿ? ನಿನಗೆ ಯಾಕಂದ್ರ ಇಂಥವ್ರ ಮನಿ ಗ್ವಾಡಿ ಬಿದ್ದೈತಿ, ಅಲ್ಲೊಬ್ಬ ಸತ್ತಾನ, ಆ ಗ್ವಾಡಿ ಮಾಲಕ ಇಂಥ ಗೌಂಡಿ ಕಡಿಂದ ಗ್ವಾಡಿ ಕಟ್ಸ್ಯಾನ, ಆ ಗ್ವಾಡಿನ ಸಡ್ಲಾಗಿ ಬಿದ್ದೈತಿ. ಆ ಗ್ವಾಡಿ ಬೀಳೋದಕ್ಕೆ ಕಾರಣ ಅಂದ್ರೆ ನೀ ದಿವ್ಸಕ್ಕೆ ನೂರಾರು ಸಲ ಅಲ್ಲಿ ಅಡ್ಡಾಡಿದಿ, ನೀ ಅಡ್ಡಾಡುವಾಗ ನಿನ್ನ ಕಾಲಿಗೆದ್ದಿ ಸಪ್ಪಳಕ್ಕ ಅವ ನಿನ್ನ ಹೊಳ ಮಳ್ಳ ನೋಡಿ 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 ಗ್ವಾಡಿ ಇಟ್ಟಂಗೆ ಯಾಸಿಟ್ಟಾನ, ಅದಕ್ಕೆ ನಿನಗದ ಶಿಕ್ಷೆ. ಅಕ್ಕಿ ಅಂದು ನಂದೇನು ತಪ್ಪಿಲ್ರಿ, ನಾನು ಅಕ್ಕ ಸಾಲಿಗೆ ನಂತಿಕ ಗೆಜ್ಜಿ ಮಾಡಾಕ ಮುರು ಮಾಡಾಕ ಹಾಕಿದ್ದಿ. ಅವ ಮುಂಜಾನೆ ಹೋದ್ರ ಮಧ್ಯಾಹ್ನ ಬಾ ಅಂತಿದ್ದ, ಮಧ್ಯಾಹ್ನ ಹೋದ್ರ ಸಂಜೆ ಮುಂದೆ ಬಾ ಅಂತಿದ್ದ, ದಿನಕ್ಕೆ 4 ಸಲ ಅಡ್ಡಾಡಿಸ್ತಿದ್ದ. ಅದಕ್ಕೆ ಅವನಂತೆ ಅಡ್ಡಾಡಿ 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 ನಾ ಏನು ದಿವ್ಸಕ್ಕೆ 4 ಸಲ ಅಡ್ಡಾಡಿನಿ, ನಂದೇನು ತಪ್ಪೈತಿ? ಅವ ಹೋದ ಸರ್ತಿ ಕೊಟ್ಟು ಬಿಟ್ಟಿದ್ರೆ ನಾ ಅಡ್ಡಾಡತ್ತಿದ್ದಿಲ್ಲ. ಹೌದನ್, ನೀನು ಹೋಗು, ನಿಂದು ಏನು ತಪ್ಪು, ನಿಂದು ತಪ್ಪಿಲ್ಲ ಹೋಗಂದ. ಕರ್ಕೊಂಬಾರಪ್ಪ ಅವ ಯಾವ ನೋಡ ಆಗ ಸಾಲಿ ಕರೆಯಾಕ ಹೋದ್ರ ಬಹುಶಃ ರಾಣಿಯರಿಗೆ ಅಂತಃಪುರದ ದಾಸಿಯರಿಗೆ ಮಹಾರಾಜ ಮುರು ಮಾಡ್ಸಕ್ ಏನಾರ ಕರೆದಾನಂತ ಅವ ಪೆಟ್ಟಿಗೆನ ಹೊತ್ಕೊಂಡ್ ಬಂದಂತ. ಪೆಟ್ಟಿಗೆ ಹೊತ್ಕೊಂಡ್ ಬಂದ ಬಂದು ಬಿಟ್ಲಕ್ಕನ ರಾಜ ಅಂತಾನಂತ, ಏ ನಿನಗೆ ಗಲ್ ಅಂದ. ಪೆಟ್ಟಿಗೆನ ಕೈ ಬಿಟ್ಟವ, ನನಗೆ ಯಾಕೆ ಗಲ್ ಅಂದ? ನಿನಗೆ ಯಾಕೆ ಗಲ್ ಅಂದ್ರ ಇಂಥವ್ರ ಗ್ವಾಡಿ ಬಿದ್ದು ಇಂಥ ಒಬ್ಬ ವ್ಯಕ್ತಿ ಸತ್ತಾನ, ಅವನು ಗ್ವಾಡಿ ಮಾಲಕ ಗ್ವಾಡಿ ಕಟ್ಟಿಸುವಾಗ ಒಬ್ಬ ಅವ ಇಟ್ಟಂಗಿ ಕಟ್ಟುವಂತ ಕಟ್ಟಡದ ಆ ಕೆಲಸಗಾರ ಗಾರೆ ಕೆಲಸ ಮಾಡವ, ಅವ ಇಂಥ ಒಬ್ಬ ನೃತ್ಯಗಾರ್ತಿಯನ್ನು ದಿನಾ ನೋಡಿ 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 ಗ್ವಾಡಿ ಯಾಸಿ ಕಟ್ಟ್ಯಾನ. ಅದಕ್ಕೆ ಕಾರಣ ಆಕೆ ನಿನ್ನಂತೆ ಮುರು ಮಾಡಿಸ್ಕೊಂಡ್ ಬರಕ್ ಹೊಳ್ಳ ಮಳ ಅಡ್ಡಾಡ್ತಿದ್ಲು, ನೀವು ನಮಗೆ ಮಾಡಿ ಕೊಟ್ಟು ಬಿಟ್ಟಿದ್ದೆ ಅಂದ್ರೆ ನಾವು ಗಾಡಿ ಸರಿನ ಕಟ್ತಿದ್ದ. ಎಲ್ಲಿಂದ ಎಲ್ಲಿಗೆ ಹೋಗಿ ನೋಡ್ರಿ. ಅದಕ್ಕೆ ನಿನಗೆ ಶಿಕ್ಷಣ ಇನ್ನು ಮೇಲೆ ನಾವು ಇದನ್ನ ಮುಂದುವರ್ಸೋದಿಲ್ಲ, ನ್ಯಾಯನ ಮೊಕದ್ದಮೆನ ನಿನಗೆ ಶಿಕ್ಷಣ ಶಿಕ್ಷಣ. ಯಾಕಂದ್ರೆ ರಾಜಾನ ಅವಿವೇಕಿ ಇದ್ದ, ಅವಿವೇಕಿ ರಾಜ ಅಜ್ಞಾನಿಗಡಿ ಮಂತ್ರಿ ಇವರಿಬ್ರು ಕೂಡಿ ಮತ್ತೆ ರಾತ್ರಿ ಎದ್ದು ಕುಂದ್ರಿ, ಹಗಲೆತ್ತು ಮಕ್ಕೊಡ್ರಿ, ರಾತ್ರಿ ಎದ್ದು ಕುಂದ್ರಿ ಅಂತಾರಂದ್ರೆ ಮತ್ತೆ ಅಂಧಕಾರದ ಪಟ್ಟಣ ಅಲ್ಲೇನು. ಕೊನೆಗೆ ಮಂತ್ರಿ ಏನಾರ್ಬೇಕಂತ ಗಲ್ ಶಿಕ್ಷೆ ಮಾಡುವಾಗ ಈತ ಗಲ್ ಹಾಕುವಂತ ಮುರು ಮಾಡುವಂತ ಅಕ್ಕ ಸಾಲಿಗೆ ಬಹಳ ತುಳುವಿತ್ನಂತ, ಅಳಗಿತ್ತಂತ. ಅವ ಏನಂತಾರ, ಪ್ರಭುಗಳೇ ನಮ್ಮಲ್ಲಿ ಶ್ರೇಷ್ಠವಾದಂತ ಗಲ್ ಶಿಕ್ಷಾನ ಇಂಥ ತೆಳುವಾದ ಮನುಷ್ಯನ ಕೊಳ್ಳಿಗೆ ಹಾಕಿದ್ರೆ ಅದ್ರ ಕಿಮ್ಮತ್ತರ ಏನಾಗಬೇಕು ಅಂದಂತ.
ಎಲ್ಲಿಂದ ಎಲ್ಲಿಗೆ ಹೋತು ಮಹಾರಾಜ ಅಂತ ಯಾಕೆ ಏನಾಯ್ತು? ಅಲ್ಲ, ಶ್ರೇಷ್ಠವಾದದ್ದು ಗಲ್ಲು ಶಿಕ್ಷೆ. ಇದನ್ನ ಇಂಥ ಒಬ್ಬ ಇಂಥ ಅಗದಿ ತೆಳ್ಳಗದಾನಿವ, ಮೈಯಾಗಿನ ಎಲುಬು ಕಾಣ್ತಾವ, ಇಂಥವ್ರಿಗೆ ಹಾಕಿದ್ರ ಅದ್ರ ಮಾನ ಮರ್ಯಾದೆ ಏನಾಗಬೇಕಾಗೈತಿ? ಹಾಕೋದಿದ್ರ ಒಬ್ಬರು ಚೊಲವನ್ನ ಹಾಕೋಣ ಅಂತ. ಹೋಗು ನೀನು ಮನೆಗೆ ಅಂತಂತ. ನೀನು ಮನೆಗೆ ಬಾರ ಹುಡುಕ್ರಿಪ್ಪ, ಯಾವನವ್ರು ಒಬ್ಬರು ಚೊಲೋ ಬಂದ್ರು, ಹುಡುಕ್ಯಾಡ್ಕೊಂತ ಬಂದ್ರು. ಇವ ಹೊರಸಿನ ಮ್ಯಾಗ ಚೊಲತ್ನಾಗ ಅಗದಿ ಚಪ್ಪರಿಸಿ ಕೊಬ್ಬಿದ ಗೋಳಿಯಾಗಿ ಕುಂತಿದ್ದ. ಕುಂತಿದ್ದೀವ ಗೋಳಿಯಾಗಿ ಕುಂತಿದ್ದ. ಹೆಂಗಾಗಿದ್ದ ಅಂದ್ರೆ ಕಟ್ಕೋಣನಾಗಿ ಬಿಟ್ಟಿದ್ದೀವ, ಹೆಂಗ ಬಿಟ್ಟು ಕೋಣನಾಗಿದ್ದ. ಏನು ರುಮಾಲು ಸುತ್ತಿದ್ದ, ಎಲ್ಲಡಿ ಕಿತ್ತಿದ್ದ, ಪಿಸಕ್ ಪಿಸಕ್ ಹೊಗಳ್ಕೊಂತ ಇಂಥ ಸುಖದ ರಾಜ್ಯನ ಇಲ್ಲ ಅಂತ ಹೊಗಳ್ಕೊಂತ ಕುಂತಿದ್ದ. ಬಂದ್ರು ಭಟ್ರು, ಚಲೋ ಐತ್ ನೋಡಿದ ಗಿರಾಕಿದನ ಒಯ್ಯ ಕಡ್ಡಿ ಇಲ್ಲ, ಚಲೋ ಐತಿದ ಗಿರಾಕಿದನ ಒಯ್ಯ ಕಡ್ಡಿ ಇಲ್ಲ ಅಂತಂದ್ರು. ಏ ರಾಜರು ಕರ್ಯಾಕತ್ತಾರ, ನೀನು ನನ್ನ ಯಾಕೆ ಕರ್ಯಾಕತ್ತಾರ? ಸನ್ಮಾನ ಮಾಡ್ತಾರಂತ. ಹೌದಾ, ಬರ್ತೀನಿ. ಅಲ್ಲ, ಮತ್ತೆ 5 ಪೈಸಾ ಹೋದ ಅಂಗಡಿಯಾಗ ಇಟ್ರೆ ಇಟ್ಟಾಕೊಂದು ಸಾಮಾನು ಕೊಟ್ಟು ರಾಜ ಸನ್ಮಾನ ಮಾಡ್ತಾನಂದ್ರೆ ನಂಬಿದೀವ, ಕರೆ ಇರ್ಬೇಕಾಳದು ಮತ್ತಂತಂದು. ಆದ್ಮೇಲೆ ರಾಜ ಇವನು ನೋಡಿ ಅಂದ, ಇವತ್ತು ನಮ್ಮ ಗಲ್ಲು ಶಿಕ್ಷೆಗೆ ಸಾರ್ಥಕತೆ ಬರ್ತೈತೆ ಅಂದ. ಯಾಕಂದ್ರೆ ಅವನ ಮೈಯ ಅವನ ಆಳ ಎಲ್ಲ ನೋಡಿ. ಕೊನೆಗೆ ಅಂದ, ನಿನಗೆ ಗಲ್ಲು ಅಂದ. ಶಿಷ್ಯ ಅಂತಾನ, ನನಗೆ ಯಾಕೆ ಗಲ್ಲು, ಏನು ಮಾಡ್ಲಾರ್ದವನ ಅಂದ. ಅದೆಲ್ಲ ಗೊತ್ತಿಲ್ಲ, ಇಂಥವ್ರ ಮನಿಗೆ ಗೋಡೆ ಬಿದ್ದೈತಿ, ಹಿಂಗವ್ ಹಿಂಗಾಗ್ಯಾನ್, ಇಂಥವ್ರಿಗೆ ಶಿಕ್ಷೆ ಕೊಟ್ಟಿದ್ವಿ, ಅವ ತೆಳಗದಾನ, ನಿನಗ ದಪ್ಪದ ನಿನಗ ಹಾಕ್ತೀವಿ. ಗೊತ್ತಾತ ಶಿಷ್ಯನಿಗೆ, ಇದು ಮೊದಲ ನಮ್ಮ ಗುರುಗಳು ಅಂದ್ರು, ಇಲ್ಲಿ ಇರಬೇಡ, ಇದು ಎಷ್ಟು ಸುಖ ಕೊಡ್ತೈತಿ, ಕೊನೆಗೆ ಒಂದಿನ ಒಗಿತೈತಿದು, ಇರಬೇಡ. ತಿಳಿಸಿ ಹೇಳ್ತೀಯಾ, ತಿಳ್ಕೊಳ್ಳೋ ಸಾಮರ್ಥ್ಯ ಅದಕ್ಕಿಲ್ಲ. ಯಾಕಂದ್ರ ಮೊದಲ ಹಗಲ್ನ್ಯಾಗ ಮಲ್ಕೋರ್ರಿ, ರಾತ್ರಿಯಾಗ ಎದ್ದು ಅಡ್ಡಾಡ್ರಿ ಅಂದ ಮಗ. ಇವನಿಗೆ ಏನಾರ ಬುದ್ಧಿ ಹೇಳಕತ್ರ ಇದು ತಿಳ್ಕೊಳ್ಳೋದಿಲ್ಲ. ಅದಕ್ಕೆ ಏನು ಮಾಡೋದು, ಇವನಿಗೆ ಬುದ್ಧಿ ಹೇಳಕ್ ಆಗೋದಿಲ್ಲ. ಸುಖಾನರ ಉಂಡು ಬಿಟ್ಟಿನಿ, ಉಂಡು ಬಿಟ್ಟಿನಿ, ಇವ ನನ್ನ ಬಿಡುದಿಲ್ಲ, ಇವ ನನ್ನ ಬಿಡುದಿಲ್ಲ, ಇವ ನನ್ನ ಬಿಡುದಿಲ್ಲ ಅಂತ ತಿಳ್ಕೊಂಡು ದುಃಖ ಮಾಡ್ಕೊಳಕತ್ತ, ತಾಪ್ ಮಾಡ್ಕೊಳಕತ್ತ. ಅವಾಗ ಗುರುವೇ ನನ್ನ ನೆನೆಸಿದಂತ, ಗುರುವೇ ನಿನ್ನ ಮಾತು ಕೇಳಾರ್ದ ನಾನು ಅಜ್ಞಾನದೊಳಗೆ ಬಂದು ಬಿದ್ದು ಒದ್ದಾಡಕತ್ತೀನಿ, ನನ್ನ ಎತ್ಕೋ, ನನ್ನ ಪಾರ್ ಮಾಡು, ನನ್ನನ್ನು ರಕ್ಷಣೆ ಮಾಡು ಅಂತ ತಿಳ್ಕೊಂಡು ಬೇಡ್ಕೊಳಕತ್ತಂತ. ಗುರುವಿಗೆ ಶಿಷ್ಯನ ಅಂತರಂಗದ ಕೂಗು ಕೇಳಿ ಗುರು ಬಂದಂತ. ಗುರು ಬಂದ ಸಂದರ್ಭದಲ್ಲಿ ಗುರು ಬಂದು ಹೇಳ್ತಾನಂತ, ನನ್ನ ಶಿಷ್ಯ ಒಬ್ಬ ಅದಾನಂತ, ಅವನಿಗೆ ಇನ್ನು 3 ದಿವಸಕ್ಕೆ ಇಲ್ಲಿ ಗಲ್ಲ ಐತೆ ಅಂತ, ಅವನು ಭೇಟಿ ಆಗ್ಬೇಕಾಗಿತ್ತು. ಅಲ್ಲಿ ಅದ ನೋಡ್ರಿ, ಹಾಕ್ಯಾರ ಹೋರ್ ಭೇಟಿ ಆಗೋರ ಅಂತ. ಹೋದಾಗ ಗುರು ಅತ್ತ ಅತ್ತ ಪಶ್ಚಾತ್ತಾಪದಲ್ಲಿ ಗುರುವಿನ ಪಾದ ತೊಳೆದ. ಯಾಕಂದ, ಹಿಂಗ ಹಿಂಗ ಆಗೈತ್ರಿ, ಮೊದಲ ಹೇಳಿದ್ನಿಲ್ಲ ನಾನು, ಸುಖ ಕೊಡೋ ಜಾಗದಾಗ ಬಾಳಿರಬೇಡ, ಸುಖ ಕೊಡೋ ಜಾಗದಾಗ ಬಾಳಿರಬೇಡ, ಇದು ನಂಜು ಬೆರೆಸಿದ ಸವಿ ಊಟ, ಕೊನೆಗೆ ಒಂದಿನ ಐತಿ ಬಹಳ ದೊಡ್ಡ ಊಟ, ನೋಡಿ ಒಯ್ತಾ ನಿನ್ನವ, ಹಾಕ್ತಾ ನಿನ್ನವ, ಅಮಾಸಿ ಹುಣ್ಣಿಮೆ ಎರಡು ಒಂದೇ ದಿನ ಅಕ್ಕವ, ಮುಂದೆ ಏನು ಮಾಡವ, ದೌಡ ನನ್ನ ಪಾರು ಮಾಡ್ರಿ, ಏನು ಮಾಡಬೇಡ. ಅವ ಗಲ್ ಹಾಕುವಾಗ ಮೊದಲು ನಾ ಹಾಕಂತ ನಾ ಬಡ್ಕೋತೀನಿ, ನೀ ಹಾಕಂತ ನೀ ಬಡ್ಕೋ ಅಂತ. ಯಾಕ ನೀ ಹೇಳ ಹಿಂಗ್ ಮಾಡನಿ ಅಂತ. ಏನಾರ ಮಾಡ್ರಿ ಗುರುಗಳ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಕೇಳ್ತೇನೆ ಅಂತ. ಗಲ್ ಶಿಕ್ಷೆ ನಡೀತು. ಶಿಷ್ಯನಿಗೆ ಗಲ್ಲಿ ಕೊಳಗೆ ಹಗ್ಗ ಹಾಕಿದಾಗ ಗುರು ಬಂದ, ಏ ಹಾಕಬೇಡ್ರಿ ಹಾಕ್ಬೇಡ್ರಿ ಅವ್ನ್ ಹಾಕ್ಬೇಡ್ರಿ.
ಮಂತ್ರಿಗಳಂತಾರೆ, ಯಾಕೆ ಹಾಕಬಾರ್ದಂದ? ಅವ ನನ್ನ ಶಿಷ್ಯ ಅಂದ. ಶಿಷ್ಯ ಆದ್ರ ಚಲೋ ನೋಡಾಕ್ ಚಲೋ ದಪ್ಪ ಅದ ನಾವ ಹಾಕವ್ರ ನಾವ್ ಅಂದ್ರ. ಅವ್ರು ದಪ್ಪ ಇದ್ದದ ನೋಡಾಕತ್ತಾರ, ಅವ್ರು ತಪ್ಪು ಒಪ್ಪು ನೋಡವಲ್ರ ಅವ್ರು. ಹಾಕವ್ರ ನಾವ್ ಅಂದ್ರಂತ. ಏ ಅವಂಗ ಹಾಕ್ಬೇಡ್ರಿ, ಮೊದಲು ನನಗ್ ಹಾಕ್ರಿ ಅಂದ್ರ. ರಾಜ ನೋಡಿದ್ರೆ ಸಿಂಹಾಸನದ ಮೇಲೆ ಕುಂತಾನ, ಇವ ನೋಡಿದ್ರ ಹಗ್ಗ ತೆಗ್ದ ಅವನು ಕೊಳ ಹಾಕೊಂತಾನ, ಅವ ನೋಡಿದ್ರೆ ಇವ ತಾನು ಕೊಳ ಹಾಕೊಂತಾನ. ಇವ್ರಿಬ್ರು ಹಿಂಗ ಅತ್ತಿ ಬತ್ತಿ ಮಾಡ್ಕೊಳ್ಳೋದು ನೋಡಿ ರಾಜ ಅಂದಂತ, ಅಲ್ಲ ಗಲ್ ಹಾಕೊಳಕ ಸಾಯಕಂದ್ರ ಖುಷಿ ಐತಿ ನಿಮಗೆ ಇಬ್ಬರಿಗೆ ಅಂದ್ರೆ. ಹಂಗೇನಿಲ್ರಿ, ಇವ ನನ್ನ ಶಿಷ್ಯ ಅದಾನ, ಇವ ಏನಾರ ದೌಡ ಸತ್ತ ಅಂದ್ರ ಮುಂದ ಅವ ಗುರು ಆಗಿ ಹುಡ್ತಾರ, ನಾ ಅವ್ನ್ ಶಿಷ್ಯ ಆಗ್ಬೇಕಾಕತಿ. ಅದಕ್ಕೆ ದೌಡ ನಾನಾ ಸತ್ ನಾನಾ ಗುರು ಆಗಿ ಹುಡ್ತೀನಿ, ಬೇಕಾದ್ರೆ ಅವನ ಶಿಷ್ಯ ಆಗಿ ಬರೋವಲ್ಲಕ್ಕ. ಏ ಹಿಂಗೂ ಐತೆನ, ಹಂಗಾರೆ ಯಾರೋ ಬೇಡ ನನಗ ಹಾಕ್ರಿ ಅಂದಂತ. ಹಿಂಗೂ ಐತೆ ಅಂದ್ರ ನಿನಗೂ ಬೇಡ ನಿನಗೂ ಬೇಡ ಅಂತೇಳಿ ಕೊನೆಗೆ ತಾನ ಹಾಕೊಂಡು ತಾನ ಹಗ್ಗ ಜಕ್ಕೊಂತ. ಅದಕ್ಕೆ ಹೇಳ್ತಾರ, ಜ್ಞಾನೆಂಬ ತುಬಾಕಿದಕ್ಕ ಮುಂಬತ್ತಿ ಆಗ್ಯದ, ಅಜ್ಞಾನೆಂಬ ಕೊಳ್ಳಿಯಿಂದ ತಾನೇ ಸುಟ್ಟದ. ಇದು ಎಂಥ ಮಾನವ ಜನ್ಮ, ಇದು ಮಾಯಿಗೆ ಸೋತದ. ಅರಿವಿನ ಜನ್ಮಕ್ಕ ಬಂದು ಇದು ತನ್ನ ಮರೆತದ, ಮರವಿನೊಳಗ ಬಿದ್ದು ಇದು ಒದ್ದಾಡತದ. ರಾತ್ರಿ ಕಂಡ ಬಾವಿ ಹೋಗಿ ಹಗಲ ಬೀಳ್ತದ. ಇದು ಎಂಥ ಮಾನವ ಜನ್ಮ, ಇದು ಮಾಯೆಗೆ ಸೋತದ. ನೀವು ತಿಳ್ಕೊಂಡಂಗ ಅಜ್ಞಾನ ಅನ್ನುವಂತ ಅಂಧಕಾರದ ಪಟ್ಟಣ ಅಂದ್ರೆ ಈ ಶರೀರ ಅಂತ ಹೇಳ್ತಾನೆ ವೇದಾಂತ. ಅಜ್ಞಾನ ಅನ್ನುವಂತ ಅಂಧಕಾರದ ಪಟ್ಟಣ ಅಂದ್ರೆ ಈ ಶರೀರ. ಈ ಶರೀರದೊಳಗಿರ್ತಕ್ಕಂತ ಇಂದ್ರಿಯಗಳು ಬಯಸುವಂತ ಇಂದ್ರಿಯಗಳೇನದಾವಲ್ಲ ಅವ ಸುಖ ಬಯಸ್ತಕ್ಕಂಥ ಸಾಧನಗಳು. ಶಬ್ದ ಸ್ಪರ್ಶ ರೂಪ ರಸ ಗಂಧಗಳೇ ಅವೇ ಪುಗುಶೆಟ್ಟಿ ಸಿಗುವಂತ ಪದಾರ್ಥಗಳು. ಮನಸ್ಸನ್ನುವಂತ ಅಜ್ಞಾನಿಗಡಿ ಮಂತ್ರಿ, ಅವಿವೇಕಿ ಅನ್ನುವಂತಹ ಜೀವಾತ್ಮ ಅನ್ನುವಂಥ ರಾಜ, ಇವರುಷ್ಟರು ಕೂಡಿ ಶರೀರ ಅನ್ನುವಂಥದ್ದನ್ನು ಹಾಳು ಮಾಡಿ ಸತ್ತು ಹೊಕ್ಕಾರಂತ. ಅರಿವು ಅನ್ನುವಂಥ ಗುರು ಬಂದು ಆತ ನಮ್ಮನ್ನು ಪಾರ ಮಾಡ್ತಾನಂತ ಹೇಳ್ತಾರ. ಅದಕ್ಕೆ ಗುರು ತೋರಿಸಿದಲ್ಲದೆ ಕಾಣಿಸದಣ್ಣ ಮುಕುತಿ, ಹಿಂದೆ ನೋಡಿದಡೆ ಬಂದಿಹುದು, ಮುಂದೆ ನೋಡಿದಡೆ ಬಿದ್ದಿಹುದು, ಸಂದು ಸಂದಿಗೂ ಜಡಿದಿಹುದು, ಆನಂದ ಗುಹೇಶ್ವರ ಲಿಂಗವಿದಣ್ಣ, ಸಾರೇ ಚೆಲ್ಲಾದ ಮುಕುತಿ, ಗುರು ತೋರಿಸಿದಲ್ಲದೆ ಕಾಣಿಸದಣ್ಣ ಅನ್ನುವಂಥ ಮಾತು ಹೇಳ್ತಾರೆ. ಅಂತ ಅಂಧಕಾರದಲ್ಲಿ ಮನಸ್ಸನ್ನ, ಇಂದ್ರಿಯಗಳನ್ನ, ಭ್ರಮೆಗಳನ್ನ, ಭಾವನೆಗಳನ್ನ ಹೊಡೆದು ಹಾಕಿ ಅರಿವು ಅನ್ನುವಂಥದ್ದು ಜಾಗೃತ ಆಗಿ ಆ ಅರಿವೇ ಗುರುವಾಗಿ ಕರಸ್ಥಲಕ್ಕೆ ಲಿಂಗವಾಯಿತು. ಆ ಲಿಂಗವೇ ಮನಸ್ಥಲಕ್ಕೆ ಮಂತ್ರವಾಯಿತು, ತನುಸ್ಥಲಕ್ಕೆ ಪ್ರಸಾದವಾಯಿತು, ಭಾವಸ್ಥಲಕ್ಕೆ ಭಾವಲಿಂಗವಾಯಿತು. ಇಂತೀ ತ್ರಿವಿಧದಲ್ಲಿ ತ್ರಿವಿಧವನ್ನು ಕೊಟ್ಟು ತ್ರಿವಿಧ ಪ್ರಸಾದವನ್ನು ಉಂಡ ಶರಣನಿಗೆ ಭವವಿಲ್ಲ, ಬಂಧನವಿಲ್ಲ, ಹುಟ್ಟು ಸಾವುಗಳಿಲ್ಲ. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ನಿಮ್ಮ ಶರಣನ ಪಾದಕ್ಕೆ ಅಹೋರಾತ್ರಿ ಶರಣೆಂದು ಸುಖಿಯಾದೆ ಅನ್ನುವಂಥ ಮಾತನ್ನ ಉರಿಲಿಂಗ ಪೆದ್ದಿಗಳು ಹೇಳ್ತಾರೆ. ಅಂತಹ ಶರಣ ಲಿಂಗವ ನೋಡಿ ಲಿಂಗವ ಪೂಜಿಸಿ ದೇಹ ಮನ ಆತ್ಮದ ಸಾರ್ಥಕವನ್ನು ಮಾಡಿಕೊಂಡು ಶರಣ ಬದುಕನ್ನ ಬದುಕಿದ, ಶಿವ ಬದುಕನ್ನ ಬದುಕಿದ. ಅಂತ ಶಿವ ಬದುಕನ್ನ ಬದುಕಿದವರೇ BASAVANNAನವರು, ಬಸವಾದಿ ಪ್ರಮಥರು. ಆ ಬಸವಾದಿ ಪ್ರಮಥರ ದಾರಿಯಲ್ಲಿ ಹೋಗುವ ಪಥವೇ ಅದು ಬಸವ ಪಥ, ಲಿಂಗ ಪಥ, ಶರಣ ಪಥ. ಅದುವೇ ನಮಗೆ ಶರಣರು ಕೊಟ್ಟಂತ ಆದರ್ಶ ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದ. ಶರಣು ಶರಣು.